Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಎರಡನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಯೋಗೀಶ್ ಕೈರೋಡಿ.
akashvani ಯ ಧ್ವನಿಮುದ್ರಿಕೆಯ ಈ ಸಂದರ್ಶನಕ್ಕೆ ಆಗಮಿಸಿರುವ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರಿಗೆ ಎಲ್ಲ ಶ್ರೋತೃಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್.
ನಮಸ್ಕಾರ, ಎಲ್ಲರಿಗೂ ಕೂಡ ಶುಭಾಶಯಗಳು.
ಸರ್, ಈಗ ನಿಮ್ಮ ಸಂಶೋಧನಾ ಮಹಾಪ್ರಬಂಧ ಕರ್ನಾಟಕದಲ್ಲಿ ಬೌದ್ಧ ಸಂಸ್ಕೃತಿ ಅಲ್ಲ ಸರ್, PhD ಪ್ರಬಂಧದ ಬಗ್ಗೆನೇ ಸ್ವಲ್ಪ ಹೇಗೆ ಅದು ಏನಾಯಿತು?
ಹೇಳಿ. ಅದೇ, ಹೌದು, ಬೌದ್ಧ ಸಂಸ್ಕೃತಿ ಅಂತ. ಹೌದು ಹೌದು, ಅದೇ ಅದು ಏನಾಯಿತು ಅಂತಂದರೆ, ಹಾಗೆ MA ಇದೆಲ್ಲ ಮುಗೀತು. ಮುಗಿದ ಮೇಲೆ ನಾನು ಪುತ್ತೂರಿಗೆ ಬಂದು ಅಲ್ಲಿ ಲೆಕ್ಚರ್ kannada ಉಪನ್ಯಾಸಕನಾದೆ.
ಹಾಂ
ಆದ ಮೇಲೆ ಮತ್ತೆ ನಾನು ಚಿದಾನಂದಮೂರ್ತಿಗಳನ್ನು ಭೇಟಿ ಮಾಡಿದೆ.
ಹೌದು
ಮಾಡುವಾಗ ಇಲ್ಲಿ ನಮಗೆ ಮಂಗಳೂರಿನಲ್ಲಿ ಶ್ರೀನಿವಾಸ ಹಾವನೂರವರು, ಅನಂತರ ಕೆಲವು ವರ್ಷಗಳ ಅನಂತರದ ವಿಚಾರ ಇದು, ಇಲ್ಲಿ ಅವರು ಪ್ರಾಧ್ಯಾಪಕರಾಗಿದ್ದರು.
ಹಾಂ ಹೌದು
ಚಿದಾನಂದಮೂರ್ತಿಗಳೇನು ಹೇಳಿದರು, ನಾನು ಏನಿದ್ದರೂ ನಿನಗೆ ಮಾರ್ಗದರ್ಶನ ಮಾಡೋದು ಇದ್ದೇ ಇದೆ, ಆದರೆ ಅಲ್ಲಿ ಹತ್ತಿರದಲ್ಲಿ ಅವರು ಇರ್ತಾರೆ ಮತ್ತು ಅದು ಅನುಕೂಲ, ಅವರು ಗೈಡ್ ಅವರಾಗಲಿ, ಏನಿದ್ದರೂ ಕೂಡ ನನ್ನ ಹತ್ರಕ್ಕೆ ನೀವು ಬರಬಹುದು, ಮಾಡಬಹುದು ಅಂತ ನನಗೆ ಹೇಳಿದರು.
ಹೌದು. ನೀವು ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಇರೋದು?
ನಾನು ಇರೋದರಿಂದ ಅದು ಇಲ್ಲಿಗೆ ಸೇರಿದ್ದರಿಂದ ಹಾಗೆ ನಾನು ಇಲ್ಲಿ PhDಗೆ ರಿಜಿಸ್ಟ್ರೇಷನ್ ಮಾಡಿದೆ.
ಹೌದು ಹೌದು
ಶ್ರೀನಿವಾಸ ಹಾವನೂರು ನನ್ನ ಗೈಡ್ ಇದ್ದರು.
ಹೌದು
ಆ ವಿಶೇಷ ಏನಂತಂದರೆ, ಈ ಬೌದ್ಧ ವಿಚಾರದಲ್ಲಿ ತಳುಕಿನ ವೆಂಕಣ್ಣಯ್ಯ, TS ವೆಂಕಣ್ಣಯ್ಯವರು kannada ದ ಪ್ರಾತಸ್ಮರಣೀಯ ಪ್ರಾಧ್ಯಾಪಕರಲ್ಲಿ ಒಬ್ಬರು, ಕುವೆಂಪು ಅವರ ಗುರುಗಳವರು ತಳುಕಿನ ವೆಂಕಣ್ಣಯ್ಯ.
ಹೌದು ಹೌದೌದು ಗುರುಗಳು, ಹೌದು
ಆಮೇಲೆ ಕೃಷ್ಣಶಾಸ್ತ್ರಿಗಳು ಕುವೆಂಪು ಅವರಿಗೆ ಮಾರ್ಗದರ್ಶನ ಮಾಡಿದ ಗುರುಗಳು.
ಹೌದು,
ಅವರನ್ನು kannada ದ ಅಶ್ವಿನಿ ದೇವತೆಗಳು ಅಂತ ಹೇಳೋದು.
ದೇವತೆಗಳು ಅಂತ, ಹೌದು ಹೌದು
ಯಾರನ್ನು? ತಳುಕಿನ ವೆಂಕಣ್ಣಯ್ಯ ಮತ್ತು AR Krishnashastri ಅವರಿಬ್ಬರು kannada ಕಟ್ಟಿದವರು ಆ ಕಾಲದಲ್ಲಿ.
ಹೌದು
BM ಶ್ರೀಕಂಠಯ್ಯನವರು ಇವರಿಂದ ಮೇಲಿದ್ದ ಪ್ರೊಫೆಸರ್ ಆ ಕಾಲದಲ್ಲಿ, ಮೈಸೂರು ವಿಶ್ವವಿದ್ಯಾಲಯದ ನಾನು ಹೇಳ್ತಾ ಇರೋದು.
ಹಾಂ ಹೌದು.
ಈ ವೆಂಕಣ್ಣಯ್ಯನವರು ಒಂದು ಆರ್ಟಿಕಲ್ ಬರೆದದ್ದು ಇತ್ತು. ಅದು ಏನಂತಂದರೆ, kannada ದ ಮೂಲ ಕವಿಗಳು ಬೌದ್ಧರಿರಬಹುದೇ ಅಂತ. ಕನ್ನಡದಲ್ಲಿ ಈಗ ನಮಗೆ ಜೈನ ವಾಂಗ್ಮಯ ಪ್ರಾರಂಭ ಆಗುವುದಲ್ವಾ, ಕವಿರಾಜ ಮಾರ್ಗದಿಂದ ತೊಡಗಿ ಈಗ ಪ್ರಥಮ ನಮಗೆ ದಾಖಲೆ ಸಿಗುವಂಥದ್ದು ಕವಿರಾಜ ಮಾರ್ಗ.
ಜಯ ಪ್ರಾರಂಭ ಆಗಿದೆ, ಹೌದು. ಆ ನಂತರ ಕವಿರಾಜ ಮಾರ್ಗ
ಆಮೇಲೆ ಕೃತಿಗಳಲ್ಲಿ, ಸೃಜನಶೀಲ ಕೃತಿಗಳಲ್ಲಿ ಪಂಪನ ಕೃತಿಗಳು ದೊರಕುವುದು.
ಕೃತಿಗಳಲ್ಲಿ ಪಂಪ ಆದಿಕವಿ ಅಂತ ನಾವು ಕರೀತೇವೆ.
ಆದಿಕವಿ ಅಂತ ನಾವು ಪಂಪನನ್ನು ಹೇಳ್ತೇವೆ.
ಹೌದು
ಅದಕ್ಕಿಂತ ಹಿಂದೆ ಯಾರಿದ್ದಿರಬಹುದು ಎನ್ನುವ ಒಂದು ಪ್ರಶ್ನೆಯನ್ನು ಅವರು ಹಾಕಿದರು ಆ ಕಾಲದಲ್ಲಿ.
ಹೌದು ಹೌದು
ಹಾಕಿ ಅವರಲ್ಲಿ ಬೌದ್ಧರು ಇರಬಹುದೇ ಅಂತ ಹಾಕಿ ಕವಿರಾಜ ಮಾರ್ಗಕಾರ ಅನೇಕ ಪೂರ್ವ ಕವಿಗಳನ್ನು ಹೇಳ್ತಾನೆ.
ಹೌದು
ವಿಮಳೋದಯ ನಾಗಾರ್ಜುನ ಸಮೇತ ಜಯಬಂದು ದುರ್ವಿನೀತಾದಿಗಳ್ ಈ ಗದ್ಯಾಶ್ರಮ ಪದ ಗುರುತಾ ಪ್ರತೀತಿಯಂ ಕೈಕೊಂಡಾರ್ ಒಂದು ಪದ್ಯದಲ್ಲಿ ಹೇಳ್ತಾನೆ.
ಹಾಂ ಹೌದು.
ಗದ್ಯದಲ್ಲಿ ಇಂತಿಂಥವರು, ಪದ್ಯದಲ್ಲಿ ಇಂತಿಂಥವರು ಅಂತ ಒಂದು ಪಟ್ಟಿಯನ್ನು ಕೊಡ್ತಾನೆ ಕವಿರಾಜ ಮಾರ್ಗಕಾರ.
ಒಂದು ಕವಿರಾಜ ಮಾರ್ಗದ
ಕವಿರಾಜ ಮಾರ್ಗ ಕೃತಿಯ ಕಾಲ 9ನೇ ಶತಮಾನ.
ಹೌದು,
ಪಂಪನಿಂತ ಹಿಂದೆ ನೃಪತುಂಗನ ಆಸ್ಥಾನದಲ್ಲಿ ನೃಪತುಂಗ ಬರೆದನೋ ಶ್ರೀವಿಜಯ ಬರೆದನೋ ಅದು ಸ್ವಲ್ಪ ಅದರ ಬಗ್ಗೆ ಭಿನ್ನಾಭಿಪ್ರಾಯ ಇದೆ, ಚರ್ಚೆ ಇದೆ.
ಚರ್ಚೆಯಲ್ಲಿದೆ.
ಈ ಕವಿರಾಜ ಮಾರ್ಗೋಕ್ತ ಕೃತಿಕಾರರ ಬಗ್ಗೆ ನಮಗೆ ಏನು ಬೇರೆ ಸಿಗುವುದಿಲ್ಲ, ಈಗ ಉಪಲಬ್ಧ ಕೃತಿಗಳು ಸಿಗುವುದಿಲ್ಲ ನಮಗೆ.
ಹೌದು,
ಆ ಕೃತಿಕಾರರಲ್ಲಿ ಕೆಲವರಾದರೂ ಬೌದ್ಧರಿರಬಹುದು. ಯಾಕೆಂದರೆ ನಮ್ಮ ಪಕ್ಕದ ತಮಿಳುನಾಡಿನಲ್ಲಿ ಬೌದ್ಧ ಹಿನ್ನೆಲೆಯ ಕವಿಗಳಾಗಿ ಹೋಗಿದ್ದಾರೆ. ಆಮೇಲೆ ತೆಲುಗಿನಲ್ಲಿ ನಮ್ಮ ಅನಂತರ ಅದು ಬೆಳ್ಕೊಂಡು ಬಂತು. ಮತ್ತು ಉತ್ತರ ಭಾರತದಿಂದ ಇಲ್ಲಿಗೆ ಪ್ರಭಾವ ಅಶೋಕನ ಕಾಲದಲ್ಲಿ ಆಗಿದೆ ಅಂತ ಹಿನ್ನೆಲೆ ಇಟ್ಟುಕೊಂಡು ಒಂದು ಸಂಶೋಧನಾ ಲೇಖನವನ್ನು ಬರೆದರು ತಳುಕಿನ ವೆಂಕಣ್ಣಯ್ಯನವರು, TS ವೆಂಕಣ್ಣಯ್ಯನವರು ಬರೆದಿದ್ದರು.
ಹೌದು, ಆಗಿದೆ. ವೆಂಕಣ್ಣಯ್ಯ ಅವರು. ಹೌದು
ಇಷ್ಟು ಬಿಟ್ಟರೆ ಮತ್ತೇನೂ ಇರ್ತಾ ಇರಲಿಲ್ಲ. ಅದನ್ನು ಪ್ರಸ್ತಾಪ ಮಾಡಿ ತರಗತಿಯಲ್ಲಿ ಚಿದಾನಂದಮೂರ್ತಿಗಳು ಹೇಳಿದ್ದರು ಒಂದು ಸಲ, ಇದು ಯಾರಾದರೂ ತಗೊಳ್ಬೋದು, kannada ದ ಈ ಕೆಲಸ ಆಗಬೇಕಾದ ಕೆಲಸ ಅಂತ ಹೇಳಿದರು.
ಹೌದು ಹೌದು
ನಾನು ಅದರ ಬಗ್ಗೆ ಅಧ್ಯಯನ ನಿರತನಾದಾಗ ನನಗೆ ಅನೇಕ ಅನಂತರದ ಬೆಳವಣಿಗೆಗಳು ಅದರ ಬಗ್ಗೆ ಆಯಿತು.
ಹೌದು
ಈಗ ಒಂದು ಸಣ್ಣ ಉದಾಹರಣೆ ಅಂತಂದರೆ, ನನ್ನ ಥೀಸಿಸ್ನಲ್ಲಿ ನಾನು ಅದನ್ನು ವಿಸ್ತಾರವಾಗಿ ಮಾಡಿದ್ದೇನೆ, ಅದನ್ನು ಇಡೀ ಪ್ರಸ್ತಾಪ ಮಾಡೋದಿಲ್ಲ.
ಹೌದು ಹೌದು
ಈಗ ಒಂದು ಸ್ರಗ್ಧರ ವೃತ್ತ ಅಂತಿದೆ ನಮ್ಮಲ್ಲಿ, ಈ ಛಂದಸ್ಸಿಗೆ ಸಂಬಂಧಪಟ್ಟ ಹಾಗೆ ಸರಗ್ಧರ ಎನ್ನುವ ಹೆಸರು ಇದೆಯಲ್ಲ, ಅದು ತಾರಾ ಭಗವತಿಯ ಪರ್ಯಾಯ ನಾಮ.
ಹೌದು, ಛಂದಸ್ಸಿನ. ಹೌದು
ತಾರಾ ಭಗವತಿ ಅಂತಂದರೆ ಒಂದು ಬುದ್ಧಿಸ್ಟ್ ಗಾಡೆಸ್ ಅದು, ಬೌದ್ಧ ದೇವತೆ.
ಹೌದು ಹೌದು
ಬೌದ್ಧ ದೇವತೆ ಹೆಸರಿನಲ್ಲೇ ಒಂದು ಛಂದಸ್ಸಿನ ಹೆಸರಿದೆ.
ಹೌದು
ಆ ಛಂದಸ್ಸು ವಿಶೇಷವಾಗಿ kannada ದಲ್ಲಿ ಬಳಕೆಯಾಗಿದೆ.
ಹೌದು,
ಅಂದರೆ ಇದೊಂದು ನಮಗೆ, ನಾವು ಆಕಾರಗಳನ್ನು ಗ್ರಹಿಸುವಾಗ, ಮೂಲಗಳನ್ನು ಗ್ರಹಿಸುವಾಗ ಎಲ್ಲೆಲ್ಲಿ ತಗೊಳ್ಬಹುದು, ತಗೊಂಡಿರಬಹುದು ಎನ್ನುವುದಕ್ಕೆ ಒಂದು ಛಂದಸ್ಸಿನ ಉದಾಹರಣೆಯನ್ನು ಕೂಡ ನಾನು ತಗೊಂಡು ವಿವರಿಸುವುದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ.
ಒಂದು ಸೂಚನೆ ಉಂಟು. ಹೌದು, ಗಮನಿಸಿ
ಆಮೇಲೆ ಈ ಬೌದ್ಧ ಕೃತಿಕಾರ ಇದ್ದಿರಬಹುದು ಎನ್ನುವುದಕ್ಕೆ ನಮಗೆ ವೆಂಕಣ್ಣಯ್ಯನವರು ಸೂಚನೆ ಕೊಟ್ಟರು. ಅದನ್ನು ವಿಶೇಷವಾಗಿ ಬೆಳೆಸಿಕೊಳ್ಳುವುದಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ, ಯಾಕಂದರೆ ಕೃತಿಗಳು ನಮಗೆ ಸಿಗ್ತಾ ಇಲ್ಲ. ಆದರೆ ಈಗ ಇವರ ಉಲ್ಲೇಖದಲ್ಲಿ ಏನಿದೆ ಅಂತಂದರೆ, ಮುನ್ನಿನ ಕಬ್ಬ ಎಲ್ಲಮಂ ಇಕ್ಕಿ ಮೆಟ್ಟಿದುವು.
ಇಕ್ಕಿ ಮೆಟ್ಟಿದ್ದಾರೆ.
ಈಗ ಪಂಪಂದೇ ಹೇಳ್ತಾನೆ, ಮುನ್ನಿನ ಕಬ್ಬ ಎಲ್ಲವನ್ನು ಇಕ್ಕಿ ಮೆಟ್ಟಿದುವು, ಅವುಗಳ ಇದೆ ಎನ್ನುವುದಕ್ಕದು.
ಹಾಗಾದರೆ ಹಿಂದೆ ಒಂದು ಇರಬೇಕಿತ್ತಲ್ಲ.
ಆಮೇಲೆ ಈ ಕವಿರಾಜ ಮಾರ್ಗದಲ್ಲಿಯೂ ಕೂಡ ಅಷ್ಟೇ, ಹಿಂದೆ ಆಗಿ ಹೋದ ಕವಿಗಳ ಪಟ್ಟಿಯನ್ನು ಅಷ್ಟು ಉದ್ದಕ್ಕೆ ಕೊಡುವಾಗ ಅದು ಇಲ್ಲದೇ ಇರುವುದಕ್ಕೆ ಕಾರಣ ಏನಿರಬಹುದು ಅಂತ ನಾವು ಜಿಜ್ಞಾಸೆಗೆ ಅದನ್ನು ಅಳವಡಿಸಿದರೆ, ಈ ಬೌದ್ಧ ಧರ್ಮ ಹೇಗೆ ವಿನಾಶಕ್ಕೆ ಸಂದು ಹೋಯಿತೋ ಅದರ ಪರಿಣಾಮವೇ ಒಂದು ಅದರ ಉಪ ಪರಿಣಾಮ ಅಂತ ಹೇಳ್ಬೋದು ನಾವು.
ಹೌದು ಹೌದು ಹೌದು
ಆ ಬೌದ್ಧ ಸಾಹಿತ್ಯವು ಕೂಡ ಆಗ ಖಿಲ ಆಗಿ ಹೋಗಿರುವ ಆ ಒಂದು ಸಂದರ್ಭ ಇದೆ ಎನ್ನುವುದನ್ನು ಹೇಳಿ ಇದನ್ನು ನಾನು
ಹೌದು ಹೌದು. ಈಗ ಅಲ್ಲ, ಜೈನ ಧರ್ಮ ಒಂದು ಪ್ರವರ್ಧಮಾನಕ್ಕೆ ಅಥವಾ ಬಂದ ಹಾಗೇನೆ ಸಾಹಿತ್ಯ ಪ್ರವರ್ಧಮಾನಕ್ಕೆ ಬಂತು.
ಬಂತು, ಹೌದು, ಬಂತು ಬಂತು, ಹೌದು, ಹ್ಞೂ ಹ್ಞೂ
ಜೈನ ಧರ್ಮ ಒಂದು ನೇಪಥ್ಯಕ್ಕೆ ಸರಿದ ಹಾಗೇನೆ ಸಾಹಿತ್ಯ ಕೃತಿಗಳು ಆ ರೀತಿಯ.
ಹೌದು ಹೌದು. ಅದು ಇನ್ನೊಂದು ಬಹಳ ವಿಶೇಷ ಅಂಶ ಏನಂತಂದರೆ, ಜೈನ ಧರ್ಮಕ್ಕೆ ರಾಜಾಶ್ರಯ ಸಿಕ್ಕಿತು ನಮ್ಮಲ್ಲಿ, ಸರಿಯಾದ ರಾಜಾಶ್ರಯ ಸಿಕ್ಕಿತು.
ಹೌದು
ವೈದಿಕ ಧರ್ಮ ಬಿಡಿ, ಅದು ಹೇಗೂ ಇದ್ದೇ ಇತ್ತು, ಜೈನ ಧರ್ಮಕ್ಕೆ ಸಿಕ್ಕಿತು.
ಹೌದು ಹೌದು
ಅದೇ ಶಾತವಾಹನರ ಅನಂತರ, ಶಾತವಾಹನರು ನಮ್ಮಲ್ಲಿ ಕ್ರಿಸ್ತಶಕ ಆದಿ ಭಾಗದಲ್ಲಿ ಇದ್ದರು, ಅನಂತರ ಕದಂಬರ ಕಾಲ ಬರ್ತದೆ.
ಹೌದು ಹೌದು ಹೌದು,
ಶಾತವಾಹನರ ಅನಂತರ kannada ದ ರಾಜರ ಆಶ್ರಯ ಬೌದ್ಧ ಧರ್ಮಕ್ಕೆ ಸಿಗಲೇ ಇಲ್ಲ.
ಇಲ್ಲ,
ಅದು ಇನ್ನೊಂದು ಕಾರಣ ಆಯಿತು. ಆದದ್ದರಿಂದ ನೋಡಿ, ನಮ್ಮಲ್ಲಿ ಹ್ಯುಯನ್ಸಾಂಗ್ ಎನ್ನುವ ಬೌದ್ಧ ಯಾತ್ರಿಕ ಬರ್ತಾನೆ.
ಹೌದು ಹೌದು
ಹ್ಯುಯನ್ಸಾಂಗ್ ಅವನು ದಕ್ಷಿಣ ಪಥಕ್ಕೂ ಬಂದಿದ್ದಾನೆ, ಉತ್ತರ ಪಥ ಅಂದರೆ ಭಾರತದ ಮೇಲ್ಭಾಗಕ್ಕೆ ಅನಂತರ ಹೋಗ್ತಾನೆ. ಅವನು ಆ ಕಡೆಯಿಂದ ಹೀಗೆ ಬರ್ತಾನೆ, ಬಂದು ಅವನು ದಕ್ಷಿಣಕ್ಕೆ ಬಂದು ಇಲ್ಲಿಯ ಬನವಾಸಿಗೆ ಅವನು ಬಂದದ್ದರ ವೈಜಯಂತಿ ಅಂತ ಕರೀತಾರೆ. ಆಗ ವೈಜಯಂತಿ ಅಂತ, ವೈಜಯಂತಿ ಅಂತ ಸಂಸ್ಕೃತದಲ್ಲಿ ಅದು ಬನವಾಸಿ. ಈ ಪ್ರದೇಶಕ್ಕೆಲ್ಲ ಹ್ಯೂಯನ್ ಸಾಂಗ್ ಬರ್ತಾನೆ. ಆಗಲೇ ಹ್ಯೂಯನ್ ಸಾಂಗನ ಒಂದು ಬರವಣಿಗೆ ನಾವು ಗಮನಿಸಿದರೆ ಇಲ್ಲಿ ಬೌದ್ಧ ಧರ್ಮ ಪತನಗೊಳ್ಳುತ್ತಾ ಇದ್ದದ್ದರ ಸಾಕ್ಷ್ಯಗಳು ಸಿಗುತ್ತವೆ ನಮಗೆ. ಅಂದರೆ ದಕ್ಷಿಣ ಪಥದಲ್ಲಿ, ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಯಾವಾಗ ಉತ್ತರ ಭಾರತದ ಕಥೆಯೂ ಅಷ್ಟೇ. ಹರ್ಷವರ್ಧನ ಕಾಲದಲ್ಲಿ ಒಂದು ಸ್ವಲ್ಪ ರಾಜಾಶ್ರಯ ಸರಿಯಾಗಿ ಸಿಕ್ಕಿತು ಅನಂತರ. ಅದನ್ನು ಬಿಟ್ಟರೆ ಕ್ರಿಸ್ತಶಕದ ಅನಂತರದ ಭಾಗದಲ್ಲಿ ಬೌದ್ಧ ಧರ್ಮಕ್ಕೆ ಅದು ಸಿಗಲಿಲ್ಲ. ಇದರ ಪರಿಣಾಮವಾಗಿ ಏನಾಯಿತು ಅಂತಂದರೆ ಈ ವಾಂಗ್ಮಯವೂ ಕೂಡ, ಬೌದ್ಧ ವಾಂಗ್ಮಯವೂ ಕೂಡ ಅದು ವಿನಾಶದ ಕಡೆಗೆ ಹೋಗಿರಬಹುದು ಅಂತ. ಇದಕ್ಕೆ ಇನ್ನೊಂದು ಉದಾಹರಣೆ ಅಂತಂದರೆ ಶ್ರೀಲಂಕಾದಲ್ಲಿ ನಮ್ಮ ಪ್ರಾಚೀನ ಬೌದ್ಧ ಸಾಹಿತ್ಯದ ಅನೇಕ ಅಮೋಘ ಕೃತಿಗಳು ದೊರಕಿದ್ದು ಶ್ರೀಲಂಕಾದಲ್ಲಿ. ಕಾರಣ ಏನಂತಂದರೆ ಅಶೋಕನ ಕಾಲದಲ್ಲಿ ಅಲ್ಲಿಗೆ ಬೌದ್ಧ ಧರ್ಮ ವ್ಯಾಪಿಸಿತು. ಅಲ್ಲಿಗೆ ಅನೇಕ ಇಲ್ಲಿಯ ಹಸ್ತಪ್ರತಿಗಳು ಅಲ್ಲಿಗೆ, ಅಂದರೆ ಆಗ ತಾಡವಾಲೆಗಳಲ್ಲಿ ಅಲ್ಲಿಗೆ ಹೋಗಿರಬಹುದು. ಇನ್ನೊಂದು, ನೀವು ಟಿಬೇಟಿನ ಕಡೆಗೆ ನೋಡಿದರೆ ಅಲ್ಲಿಗೂ ಅಷ್ಟೇ ಬೌದ್ಧ ಧರ್ಮ ವ್ಯಾಪಕವಾಯಿತು.
ಇಲ್ಲಿ ಕೂಡ
ಟಿಬೇಟಿನಲ್ಲಿ ಅನೇಕ ಹಸ್ತಪ್ರತಿಗಳು ದೊರಕಿದವು. ಇದೇ ಪ್ರಮಾಣದಲ್ಲಿ ನಮಗೆ ಒಳಗಡೆ ಸಿಗುವುದಿಲ್ಲ. ಈ ತರಹದ ಹ್ಞೂ ಹ್ಞೂ
ಈಗ ನಿಮ್ಮ ಸಂಶೋಧನಾ ಕೆಲಸಕ್ಕೆ ಇದು ಲಿಖಿತ ದಾಖಲೆಗಳು ಅದು ಕಡಿಮೆ ಸರ್, ಮತ್ತು ಹೇಗೆ ಅದನ್ನು ಮತ್ತೆ ಆ ಅಧ್ಯಯನವನ್ನು ರೂಪಿಸಿದ್ದು?
ಹ್ಞೂ ಹೌದು. ಅದೇ ಅಲ್ಲಿ ಈಗ ಬಹಳ ಮುಖ್ಯವಾಗಿ ಏನಂತಂದರೆ ನಮಗೆ ಪ್ರಾಗೈತಿಹಾಸಿಕ ಸಾಕ್ಷ್ಯಗಳು ಸಿಗ್ತವೆ, ಆರ್ಕಿಯಾಲಜಿಕಲ್ ಫೈಂಡಿಂಗ್ಸ್ ಅಂತ.
ಹೌದು.
ನೀವು ಆರ್ಕಿಯಾಲಜಿಕಲ್ ಫೈಂಡಿಂಗ್ಸ್ ನೋಡಿದರೆ, ಅಂದರೆ ಪ್ರಾಗೈತಿಹಾಸಿಕ ಇದನ್ನು ನಾವು ಗಮನಿಸಿದರೆ ನಮ್ಮ ಎಷ್ಟೋ ವಾಸ್ತುವಿನಲ್ಲಿ ಕೂಡ ಬೌದ್ಧ ವಾಸ್ತುವನ್ನು ಕಾಣುತ್ತೇವೆ ಕರ್ನಾಟಕದಲ್ಲಿ. ನಾನು ಅದನ್ನು ತುಂಬ ಶಾಸ್ತ್ರೀಯವಾಗಿ ಅದನ್ನು ಪ್ರೂವ್ ಮಾಡುವ ಪ್ರಯತ್ನವನ್ನು ಮಾಡಿದೆ. ದೇವಾಲಯಗಳನ್ನು ನಾವು ನೋಡಿದರೆ ದೇವಾಲಯಗಳ ವಾಸ್ತು ಗಜಪೃಷ್ಠಾಕಾರದಲ್ಲಿದೆ.
ಹಾಂ ಹಾಂ
ಗಜಪೃಷ್ಠ ಅಂದರೆ ಆ್ಯಪ್ಸಿಡಲ್ ಅಂತ, ಇಂಗ್ಲೀಷಿನಲ್ಲಿ ಆ್ಯಪ್ಸಿಡಲ್ ಶೇಪ್ ಅಂತ ಹೇಳ್ತವೆ. ಗಜಪೃಷ್ಠ ಆನೆಯ ಹಿಂಭಾಗ, ಆನೆಯ ಹಿಂಭಾಗವನ್ನು ನೀವು ಮನಸ್ಸಿಗೆ ತಂದುಕೊಳ್ಳಿ, ಆ ಆಕಾರದಲ್ಲಿ ದೇವಾಲಯದ ಹೊರಗಡೆಯ ಪ್ರಾಕಾರ ಇರುವುದನ್ನು ನೋಡ್ತೇವೆ ನಾವು.
ಹೌದು ಹೌದು.
ಪ್ರಕಾರ ಅಲ್ಲ, ಅದು ಪ್ರಾಕಾರ.
ಪ್ರಾಕಾರ, ಹೌದು ಹೌದು
ಹೊರಗಡೆ ಪ್ರಾಕಾರವನ್ನು ನೀವು ನೋಡಿದರೆ, ನೀವು ಈಗ ನಾನು ನಿಮ್ಗೆ ಉದಾಹರಣೆ ಕೊಡ್ತೇನೆ. ಮಧೂರಿನ ದೇವಸ್ಥಾನವನ್ನು ನೋಡಿ, ವಿಟ್ಲದ ದೇವಸ್ಥಾನವನ್ನು ನೋಡಿ, ಆ ಕಡೆ udupi ಯಲ್ಲಿ ಈಚೆ ಇರುವ ಶಿವ ದೇವಾಲಯವನ್ನು ನೀವು ಗಮನಿಸಿ, ದೊಡ್ಡ ಶಿವಾಲಯಗಳನ್ನು ನೀವು ಗಮನಿಸಿ, ಆ ದೇವಾಲಯದ ವಾಸ್ತು ಇದೆಯಲ್ಲ ಅದು ಗಜಪೃಷ್ಠಾಕಾರದಲ್ಲಿ ಇದೆ. ಅದನ್ನು ಆ್ಯಪ್ಸಿಡಲ್ ಶೇಪ್ ಅಂತ ಕರಿತೇವೆ.
ಹೌದು
ಈ ಆ್ಯಪ್ಸಿಡಲ್ ಶೇಪ್ ಇದೆಯಲ್ಲ ಅದು ಮೂಲತಃ ಬೌದ್ಧ ಆರ್ಕಿಟೆಕ್ಚರ್. ಅದು ವೇದಿಕ್ ಆರ್ಕಿಟೆಕ್ಚರ್ ಅಲ್ಲ ಅಂತ, ಜೈನ್ ಆರ್ಕಿಟೆಕ್ಚರ್ ಅಲ್ಲ, ಬುದ್ಧಿಸ್ಟ್ ಆರ್ಕಿಟೆಕ್ಚರ್.
ಹೌದು. ಅಂದರೆ ಇಲ್ಲಿ ಬೌದ್ಧ ಧರ್ಮ ಅತ್ಯಂತ ಕ್ರಿಯಾಶೀಲವಾಗಿತ್ತು ಅನ್ನುವುದಕ್ಕೆ ಯಾವ ಸಂಶಯವೂ ಇಲ್ಲ.
ಒಂದು ಯಾವ ಸಂಶಯ ಇಲ್ಲ. ಆಮೇಲೆ ಶಾಸನಗಳ ಆಧಾರಗಳು ಸಿಗ್ತವೆ.
ಹೌದು
ಎಷ್ಟರ ಮಟ್ಟಿಗೆ ಸಿಗ್ತವೆ ಅಂತಂದರೆ ಬಹಳ ವಿಶೇಷವಾದ ಅಂಶ ಹೇಳ್ತೇನೆ ನಾನು. ವೈಜಯಂತಿಯಲ್ಲಿರುವಂತಹ ಒಬ್ಬ ಶ್ರೇಷ್ಠಿ ಅಂತಂದರೆ ಒಬ್ಬ ಮರ್ಚೆಂಟ್, ಶ್ರೇಷ್ಠಿ ಶೆಟ್ಟಿ, ಆತನ ಹೆಸರು ಭೂತಪಾಲ ಅಂತ.
ಹೌದು ಹೌದು.
ಆ ಭೂತಪಾಲ ಎನ್ನುವ ಶೆಟ್ಟಿ ಇಲ್ಲಿಯ ವೈಜಯಂತಿ ಅಂದರೆ ಬನವಾಸಿ, ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿನ ಕಲ್ಪಿಸಿಕೊಳ್ಳಿ.
ಪಂಪ ಬಹಳ ಪ್ರೀತಿಸುವ ಜಾಗ.
ಹೇಳಿದಂಥ ಹೌದು, ಬನವಾಸಿ. ಬನವಾಸಿಯ ಈ ಭೂತಪಾಲ ಎನ್ನುವ ಶೆಟ್ಟಿ ದೂರದ ಕಾರ್ಲಾದಲ್ಲಿ, ಕಾರ್ಲ ಅಂತಂದರೆ ಪೂನಾ ಮತ್ತು ಮುಂಬೈ ಮಧ್ಯೆ ಇರುವಂಥ ಒಂದು ಜಾಗ.
ಹೌದು
ಕಾರ್ಲಾದಲ್ಲಿ ಒಂದು ದೊಡ್ಡ ಗುಹಾಲಯ ಇದೆ. ಆ ಗುಹಾಲಯವನ್ನು ಜಂಬೂದ್ವೀಪದಲ್ಲೇ ಉತ್ತಮವಾದಂತಹದ್ದು, ಶ್ರೇಷ್ಠವಾದದ್ದು ಅಂತ ಅಲ್ಲೇ ಶಾಸನಗಳು ಹೊಗಳ್ತವೆ. ಅಲ್ಲಿ ದಾಖಲೆ ಸಿಗ್ತದೆ, ವೈಜಯಂತಿತೋ ಭೂತಪಾಲೇನ ಸೆಟ್ಟಿನ ವಿನಿಮಿತಂ ಅಂತ. ಇದರ ನಿರ್ಮಾತೃ ಯಾರು ಅಂದರೆ ವೈಜಯಂತಿಯ ಭೂತಪಾಲ ಎನ್ನುವ ಶ್ರೇಷ್ಠಿ.
ಹೌದು,
ಭೂತಪಾಲ ಎನ್ನುವ ಒಬ್ಬ ಕನ್ನಡಿಗ, ಒಬ್ಬ kannada ನೆಲದ ಒಬ್ಬ ಶ್ರೇಷ್ಠಿ, ಅಂದರೆ ಒಬ್ಬ ವ್ಯಾಪಾರಿ, ದೂರದ ಕಾರ್ಲಾದ ಒಂದು ಜಂಬೂದ್ವೀಪದಲ್ಲಿ ಅತ್ಯುತ್ತಮವಾದಂತಹ ಒಂದು ಗುಹಾಲಯವನ್ನು ನಿರ್ಮಾಣ ಮಾಡಿದ ಎನ್ನುವ ಒಂದು ಉಲ್ಲೇಖ ಸಿಗ್ತದೆ.
ವ್ಯಾಪಾರಿ.
ಆಮೇಲೆ ನೀವು ಇಲ್ಲಿಗೆ ಹೋದರೆ ನಾಗಾಯಿ ಅಂತ ಇದೆ. ನಾಗಾಯಿ ಅಂತ ಗುಲ್ಬರ್ಗದ ಹತ್ತಿರ ನಾಗಾಯಿ ಅಂತ.
ಎಲ್ಲಿ ಸರ್?
ಆ ನಾಗಾಯಿಯಲ್ಲಿ ಅದು ಒಂದು ಕಾಲಕ್ಕೆ ವಿಹಾರವಾಗಿದ್ದಂತಹದ್ದು, ದೊಡ್ಡ ಬೌದ್ಧ ವಿಹಾರ ಮತ್ತು ವಿದ್ಯಾಕೇಂದ್ರ ಕೂಡ ನಾಗಾಯಿ.
ಬೌದ್ಧ ವಿಹಾರ.
ಅಲ್ಲಿ ಹತ್ತಿರ ಸನ್ನತಿ ಅಂತ ಇದೆ. ಸನ್ನತಿ ಅಂತ ಗುಲ್ಬರ್ಗದಲ್ಲಿ ಸನ್ನತಿ. ಆ ಸನ್ನತಿಯಲ್ಲಿ ಶಾಸನಗಳು ಸಿಗ್ತವೆ, ಪ್ರಾಕೃತ ಶಾಸನಗಳು ಸಿಕ್ಕಿವೆ. ಆಮೇಲೆ ಬುದ್ಧ ಪಾದ ಸಿಕ್ಕಿದೆ. ಬುದ್ಧ ಪಾದ, ಈಗ ನೀವು ವಿಷ್ಣುಪಾದ ಅಂತ ಕೇಳಿರ್ಬೋದು, ದೇವಸ್ಥಾನಗಳಲ್ಲಿ ವಿಷ್ಣುಪಾದ ಆರಾಧನೆ ಇದೆ.
ಹೌದು
ಹಾಗೆ ಬುದ್ಧ ಪಾದದ ಆರಾಧನೆ ಇತ್ತು ಒಂದು ಕಾಲಕ್ಕೆ, ಬುದ್ಧ ಪಾದ ಸಿಗ್ತದೆ.
ಹೌದು
ಆಮೇಲೆ ಅಶ್ವತ್ಥ ವೃಕ್ಷದ ಚಿತ್ರ ಇರುವಂತಹ ಶಿಲಾ ಫಲಕಗಳು ಸಿಕ್ಕಿವೆ, ಸನ್ನತಿಯಲ್ಲಿ ಸಿಕ್ಕಿವೆ. ಆಮೇಲೆ ಅಶೋಕನ ಶಾಸನಗಳಂತೂ ಸರಿಯೇ ಸರಿ, ಅದರ ಬೇಕಾದ್ರೆ ಅನಂತರ ಪ್ರತ್ಯೇಕವಾಗಿ ಈಗ ನಾನು ಅನಂತರ ವಿಸ್ತರಿಸ್ತೇನೆ.
ಹೌದು
ಹೀಗೆ ಕರ್ನಾಟಕದಲ್ಲಿ ಬೌದ್ಧ ಧರ್ಮದ ಪ್ರಾದುರ್ಭಾವಕ್ಕೆ ಅದರ ಒಂದು ವೈಭವದ ದಿನಮಾನಗಳು ಇದ್ದು ಎನ್ನುವುದಕ್ಕೆ ಸಾಕ್ಷ್ಯಾಧಾರಗಳು ನಮಗೆ ಬೇಕಾದಷ್ಟು ಸಿಗ್ತವೆ.
ಹೌದು. ಬೌದ್ಧ ಧರ್ಮದ ಒಂದು ಪತನಕ್ಕೆ ಕೂಡ ಕಾರಣವನ್ನು ನೀವು ಗುರುತಿಸಲಿಕ್ಕೆ ಸಾಧ್ಯ ಆಗಿದೆ ಸರ್?
ಹ್ಞೂ ಹ್ಞೂ ಹೌದು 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 ಹೌದು. ಅದು ಅನಂತರ ಇಡೀ ಭಾರತದಲ್ಲಿ ಏನಾಯಿತು, ಕರ್ನಾಟಕದಲ್ಲಿಯೂ ಹಾಗೆ ಆಯಿತು.
ಏನು? ಹೌದು ಹೌದು
ಒಂದನೇ ಕಾರಣ, ಬಹಳ ಮುಖ್ಯವಾದ ಕಾರಣ ಏನಾಯಿತು ಅಂತಂದರೆ ರಾಜ ಆಸ್ಥಾನದ ಒಂದು ಆಶ್ರಯ ತಪ್ಪಿ ಹೋದದ್ದು ಇದಕ್ಕೆ.
ಹೌದು
ಎರಡನೇದೇನಾಯ್ತಂತಾರೆ, ಆ ಕಾಲದಲ್ಲಿ ಅದನ್ನು ನಾವು ರೇಷ್ಮೆ ಬಟ್ಟೆ ಅಂತ ಕರಿತೇವೆ. ಬಟ್ಟೆ ಅಂದರೆ ದಾರಿ, ರೇಷ್ಮೆ ದಾರಿ ಅಂದರೆ ಸಿಲ್ಕ್ ರೂಟ್ ಅಂತ.
ಹಾಂ ಸರಿ. ಹೌದು
ಸಿಲ್ಕ್ ರೂಟ್ ಮಾಡರ್ನ್ ಒಂದು ಏಜ್ ಅಂದರೆ ಆಧುನಿಕ ಕಾಲದ್ದಲ್ಲ ಇದು, ಪ್ರಾಚೀನ ಕಾಲದಲ್ಲಿ ಮಧ್ಯ ಏಷ್ಯಾದಿಂದ ಹಿಡಿದದ್ದು ಭಾರತದವರೆಗೂ ಕೂಡ ಈ ಸಿಲ್ಕ್ ರೂಟ್ ಇತ್ತು ಅಂತ.
ಹೌದು ಹೌದು
ಈ ಸಿಲ್ಕ್ ರೂಟ್ ಅಂತ ಯಾಕೆ ಇದನ್ನು ಕರೆದ್ರು ಅಂತಂದರೆ, ಆಗಿನ ಇವರು ಮರ್ಚೆಂಟ್ ಕ್ಲಾಸ್ ಅಂತ ಯಾರು ಈ ವ್ಯಾಪಾರಿ ವರ್ಗದವರಿದ್ದಾರಲ್ಲ, ಅವರು ಬೇರೆ ಬೇರೆ ಸಾಧನಗಳ ಮೂಲಕವಾಗಿ, ವಾಹನಗಳಿಲ್ಲದ ದಿನಗಳು ಒಂಟೆಗಳಿರ್ಬೋದು, ಹೇಸರಗತ್ತೆಗಳಿರ್ಬೋದು, ಕುದುರೆಗಳಿರಬಹುದು, ಆನೆಗಳೂ ಇರಬಹುದು ಕೆಲವು ಸಲ.
ಹೌದು
ಅವುಗಳಲ್ಲಿ ಸರಕನ್ನು ಹೇರಿಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದಂತಹ ರಾಜಮಾರ್ಗ ಆ ಕಾಲದ ರಾಜಮಾರ್ಗ. ಈ ರಾಜಮಾರ್ಗಗಳು ನಮಗೆ ದಕ್ಷಿಣದ ಕಾಂಚಿಯವರೆಗೆ ಬಂದದ್ದಕ್ಕೆ ಉಲ್ಲೇಖಗಳು ಸಿಗ್ತವೆ, ಆಧಾರಗಳು. ಎಲ್ಲಿಂದ ಅಂತಂದರೆ ನಮ್ಮ ಈಗ ಭಾರತದ ನೀವು ಒಟ್ಟು ನಕಾಶೆಯನ್ನು ಗಮನಿಸಿದರೆ ನಮ್ಮ ಪಾರ್ಟಿಷನ್ ಪೂರ್ವ, ಅಂದರೆ ಯಾವುದು ಅನಂತರ ಭಾರತ ಮತ್ತು ಪಾಕಿಸ್ತಾನ ಆಯಿತು, ಅದಕ್ಕಿಂತ ಹಿಂದಿನ 1947ಕ್ಕಿಂತ ಹಿಂದಿನ ಬ್ರಿಟಿಷರ ಆಧಿಪತ್ಯದ ಭಾರತ ನಕಾಶೆ ನೀವು ಗಮನಕ್ಕೆ ತಂದುಕೊಂಡ್ರೆ ಬಲೂಚಿಸ್ತಾನ ಇದೆ ನೋಡಿ.
ಹೌದು ಹೌದು.
ಬಲೂಚಿಸ್ತಾನದಲ್ಲಿ ಒಂದು ಹಿಂಗ್ಲಾಜ್ ಅಂತ ಒಂದು ಊರಿದೆ. ಈಗ ಅದು ಬಲೂಚಿಸ್ತಾನ ಪಾಕಿಸ್ತಾನದ ಭಾಗ, ಹಿಂಗ್ಲಾಜ್ ಅಂತ. ಆ ಹಿಂಗ್ಲಾಜಿನಲ್ಲಿರುವ ದೇವತೆ ಹಿಂಗುಳಾ ದೇವತೆ ಅಂತ. ಆ ಹಿಂಗುಳಾ ದೇವತೆಯ ಗುಡಿ ಅಲ್ಲಿದೆ, ಸನ್ನತಿಯಲ್ಲೂ ಇದೆ ಅಂತ. ನೋಡಿ, ವಿಶೇಷವಾದ ಅಂಶ ಅಂತಂದರೆ ನನಗೆ ಹೇಳಬೇಕಾದ್ರೆ ರೋಮಾಂಚನ ಆಗ್ತದೆ. ಹಿಂಗುಳಾ ದೇವಿಯ ಆರಾಧನೆ ದೂರದ ಬಲೂಚಿಸ್ತಾನದಲ್ಲಿದೆ.
ಒಂದು ಎಲ್ಲಿಂದ ಎಲ್ಲಿಗೆ
ಅದೇ ಹಿಂಗುಳಾ ದೇವಿಯ ಗುಡಿ ಅದೇ ರೀತಿಯಲ್ಲಿ ನಮ್ಮ ಸನ್ನತಿಯಲ್ಲಿದೆ, kannada ನಾಡಿನಲ್ಲಿದೆ ಅಂತ. ಅಂದರೆ ಈ ಥರದ ಲಿಂಕ್ ಇತ್ತು ಆವಾಗ.
ಅಲ್ಲ ಅಲ್ಲ, ಈಗ ನಾವು ಈಗ ವರ್ತಮಾನದ ಸಂದರ್ಭದಲ್ಲಿ ಇಡೀ ಜಗತ್ತು ನಮ್ಮ ಮುಷ್ಟಿಯಲ್ಲಿದೆ ಅಂತ ನಮ್ಮ ಸಂಪರ್ಕ ಸಾಧನದಿಂದ ಬಹಳ ಇಡೀ ಹಾಗೆ.
ಹ್ಞೂ ಹ್ಞೂ ಹೌದು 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 ಹ್ಞೂ
ಆದರೆ ಈ ರೀತಿಯ ಸಂಪರ್ಕದ ಎಲ್ಲ ನೆಲೆಯಲ್ಲಿ ಕೂಡ ಇವತ್ತಿನ ದೃಷ್ಟಿ ನೋಡುವಾಗ ಬಹಳ ಇಂಥ ಸ್ಥಿತಿಯಲ್ಲೂ ಕೂಡ ಒಂದು ಎಷ್ಟು ನಮ್ಮ ಒಡನಾಟಗಳು, ಸಂಪರ್ಕಗಳು, ವ್ಯವಹಾರಗಳು ಎಷ್ಟು ದೇಶ ವಿದೇಶದ ಆಚೆಗೂ ಇತ್ತು ಅನ್ನೋದನ್ನು.
ಹ್ಞೂ ಹೌದು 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 ಆಚೆಗೂ ಇತ್ತು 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 ಎನ್ನುವುದಕ್ಕೆ ನಮಗೆ ಇವೆಲ್ಲ ಆಧಾರಗಳು.
ಹೌದು, ಅದ
ಹಾಗಾಗಿ ನೋಡಿ, ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ kannada ನಾಡಿನ ಸಂದರ್ಭದಲ್ಲಿ, ಇದು ವಿಷಯಕ್ಕೆ ಈಗ ನೇರ ಬೌದ್ಧ ಅಲ್ಲ, ಆದರೂ ನಾನು ಹೇಳ್ತಾ ಇದ್ದೇನೆ, ಪಶುಪತಿನಾಥ ದೇವಾಲಯ ಇದೆ ನೇಪಾಳದಲ್ಲಿ.
ಹೌದು ಹೌದು
ಅಲ್ಲಿ ಇವತ್ತಿಗೂ ಕೂಡ ಅದರ ಅರ್ಚಕರು ಕನ್ನಡಿಗರು. ನೀವು ನಂಬುತ್ತೀರಾ?
ಹೌದು.
kannada ಅರ್ಚಕರು ಅಂತ.
ಅಲ್ಲ,
ಪಶುಪತಿನಾಥ ದೇವಾಲಯದ ಅರ್ಚಕರು kannada ಅರ್ಚಕರು.
ಅಂದರೆ ಒಂದು ವಲಸೆ ಆ ಕಾಲದಲ್ಲಿ.
ಹೌದು, ಅಂದರೆ ಈ ಥರ ಸಂಪರ್ಕ ಇತ್ತು. ನೀವು ತಿರುವನಂತಪುರಕ್ಕೆ ಹೋದರೆ ತಿರುವನಂತಪುರದ ಮುಖ್ಯ ದೇವಸ್ಥಾನದಲ್ಲಿ ಅರ್ಚಕರು ನಮ್ಮ ಕರಾವಳಿ ಭಾಗದ ಅರ್ಚಕರು.
ಹೌದು, ದಕ್ಷ.
ನೋಡಿ, ಈ ತರಹದಲ್ಲಿ ಅಂತ. ಆಮೇಲೆ ನೀವು ಒರಿಸ್ಸಾಕ್ಕೆ ಹೋದರೆ ಒರಿಸ್ಸಾದ ಭಾಗ, ಮಾಡ್ರನ್ ಒರಿಸ್ಸಾ, ಹಿಂದೆ ಈಗ ಒರಿಸ್ಸಾಕ್ಕೆ ನಾವು ಕಳಿಂಗ ದೇಶ ಅಲ್ವಾ, ಆ ಕಳಿಂಗ ದೇಶದ ಬಹುಭಾಗವನ್ನು ಆಳ್ತಾ ಇದ್ದಂಥವ್ರು ಪಾಲ ಮತ್ತು ಸೇನ ವಂಶದವರು.
ಹೌದು
ಪಾಲ ಮತ್ತು ಸೇನ ಈ ಎರಡೂ ಕೂಡ ಸರ್ನೇಮುಗಳು ಅಂಥೇಳಿ, ಉಪನಾಮ ಅಂತ ನಾವು ಕರೀಬಹುದು. ಅವು kannada ಉಪನಾಮಗಳು. ಇದು ಚಿದಾನಂದಮೂರ್ತಿಯವರು ಪುಸ್ತಕವೂ ಬರೆದಿದ್ದಾರೆ ಇದರ ಬಗ್ಗೆ, ಸಂಶೋಧನೆ ಆಗಿದೆ, ಬೇಕಾದಷ್ಟು ಆಗಿದೆ. ಇನ್ನೂ ಒಂದು ನಿಮಗೆ ತುಂಬ ಇದು ಕೂಡ ರೋಮಾಂಚಕಾರಿಯಾದ ಅಂಶ ಹೇಳ್ತೇನೆ.
ಅಂದರೆ
ನಮ್ಮ ಕನ್ನಡದ ಆದಿಕವಿ ಅಂತ ನಾವು ಇವತ್ತು ಗಮನಿಸುವುದು ಪಂಪನನ್ನಲ್ವಾ.
ಹೌದು,
ಪಂಪನ ಕೃತಿಯ ಹಸ್ತಪ್ರತಿ ನಮಗೆ ಆರಾ ಎನ್ನುವ ಒಂದು ಆರಾ ಅಂತ ಆ ಜಾಗದ ಹೆಸರು, ARAH ಇಂಗ್ಲೀಷ್ನ ಸ್ಪೆಲ್ಲಿಂಗ್, ಬಿಹಾರದಲ್ಲಿದೆ ಆರಾ. ಬಿಹಾರದ ಆರಾ ಎನ್ನುವಲ್ಲಿಯ ಲೈಬ್ರರಿಯಲ್ಲಿ ನಮಗೆ ಕನ್ನಡದ ಒಂದು ಹಸ್ತಪ್ರತಿ ಸಿಕ್ಕಿತು ಅಂತಂದರೆ ನೀವು ಅದನ್ನು ಕಲ್ಪಿಸಿಕೊಳ್ಳಿ. ಈ ತರಹದ ಒಂದು ಅಂತರ್ ಸಂಬಂಧಗಳು ಆ ದಿವಸಗಳಲ್ಲಿ ಇತ್ತು ಒಂದು.
ಸಂಬಂಧಗಳು ಇತ್ತು,
ಎರಡನೇದು ಏನಂತಂದರೆ ಕನ್ನಡಿಗರು ಅಷ್ಟು ಪ್ರಭಾವಿಗಳಾಗಿದ್ದರು ಅಂತ, ಅಷ್ಟು ಪ್ರಭಾವಿಗಳಾಗಿದ್ದರು.
ಪ್ರಭಾವಿಗಳಾಗಿ. ಹೌದೌದು,
ಹಾಗಾಗಿ ನೋಡಿ, ನಮ್ಮಲ್ಲಿ ರಾಷ್ಟ್ರಕೂಟ ವಂಶದವರ ಬಗ್ಗೆ ಬರುವ ಶಾಸನಗಳಲ್ಲಿ ಬರ್ತದೆ, ಅವರು ತಮ್ಮ ವಿಜಿಗೀಷು ಸೇನೆಯ ಕುದುರೆಗಳ ಕಾಲುಗಳನ್ನು ಗಂಗಾ ನದಿಯಲ್ಲಿ ಕಾಲು ತೊಳಸಿದರು ಅಂತ.
ತುಳಸಿ ಆಗ
ಕಾಲಿಗೆ ಮೆತ್ತಿದ ಧೂಳನ್ನು ಗಂಗಾ ನದಿಯಲ್ಲಿ ಕುದುರೆಗಳನ್ನು ಇಳಿಸಿ ತಿಳಿಸಿದರು ಅಂತ.
ಆ ಅನುಭವಗಳಿಲ್ಲದೆ ಇಲ್ಲಿ ಕಾವ್ಯದಲ್ಲಿ ಉಲ್ಲೇಖ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅದೇ ಈ ಕಾವ್ಯ ಅಂತಂದಾಗ ಸ್ವಲ್ಪ ಮಟ್ಟಿಗೆ ಅತಿರಂಜನೆ ಇರ್ತದೆ, ಇರ್ಬೋದು.
ಇರ್ಬೋದು,
ಆದರೆ ವಾಸ್ತವ ಏನೂ ಇಲ್ಲದೆ ಅಂಥದ್ದು ಬರಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲದೆ ಬರೀಲಿಕ್ಕೆ ಆಗೋದಿಲ್ಲ ಅದು. ಅಂದರೆ
ದಕ್ಷಿಣಾಪಥೇಶ್ವರ ಅಂತ ಹೇಳಿಕೊಂಡು ಪುಲಕೇಶಿಗೆ ಬಿರುದು ಬಂತು, ಉತ್ತರಾಪಥಕ್ಕೆ ಹರ್ಷವರ್ಧನ ಆದ.
ಹೌದು.
ಇವರಿಬ್ಬರಿಗೆ ಇದುವೇ ಗಡಿಯಾಯಿತು, ಯಾವುದು ನಮ್ಮ ನರ್ಮದಾ ನದಿ ಗಡಿಯಾಯಿತು.
ಒಟ್ಟು ನನಗೆ ಈ ಬೌದ್ಧ ಸಂಸ್ಕೃತಿಯ ಬಗ್ಗೆ ಅಧ್ಯಯನ ತಮ್ಮ ಮಾತುಗಳನ್ನು ಕೇಳುವಾಗ ಅದು ಒಂದು ಸಾಹಿತ್ಯದ ಅಧ್ಯಯನ ಮಾತ್ರ ಅಲ್ಲ, ಅದೊಂದು ಚರಿತ್ರೆಯ ಅಧ್ಯಯನ ಅಂತ ಆಗ್ತದೆ.
ಹೌದು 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 ಹೌದು, ಅದೇ ಅದೇ. ಹಾಗಾಗಿ ನನಗೆ ಮುಖ್ಯವಾಗಿ ಅದರಲ್ಲಿ ಬರೀ ಸಾಹಿತ್ಯಿಕ ಅಧ್ಯಯನ ಆಗಿ ತಗೊಳ್ಳಿಲ್ಲ ನಾನು ಅದನ್ನು, ಕಲ್ಚರಲ್ ಸ್ಟಡಿ ಅದು, ಸಾಂಸ್ಕೃತಿಕ ಅಧ್ಯಯನ ಅದು ಮುಖ್ಯವಾಗಿ.
ತುಂಬ ಹಾಗೆ. ಹೌದೌದು, ಯಾಕೆಂದರೆ ಹೌದು ಹೌದು, ಆ ರೀತಿಯ
ಆಮೇಲೆ ಇನ್ನೊಂದು ಏನಂತಂದರೆ, ನನ್ನ ಅಧ್ಯಯನದ ಉದ್ದೇಶವೇ ಬೌದ್ಧ ದಾರ್ಶನಿಕ ಅಂಶದ ಬಗ್ಗೆ ನಾನು ಒತ್ತು ಕೊಡಲಿಲ್ಲ ವಿಶೇಷವಾಗಿ.
ಹೌದೌದು.
ಹಿಸ್ಟಾರಿಕಲ್ ಆಸ್ಪೆಕ್ಟ್, ಐತಿಹಾಸಿಕ ಅಂಶಗಳೇನೇನಿವೆ ಅದು ಹೇಗೆ ಬೆಳ್ಕೊಂಡು ಬಂತು, ಇದರ ಕಡೆಗೆ ನನ್ನ ಗಮನ ಕೊಟ್ಟದ್ದು ನಾನು.
ಈ ರೀತಿಯ ಅಧ್ಯಯನಕ್ಕೆ ಚಿದಾನಂದ ಮೂರ್ತಿಗಳಂಥವರ ಒಂದು ಆಯ್ಕೆ ಮಾಡೋದಕ್ಕೆ ಅವರ ಪ್ರಭಾವ ಇದೆ ಅಂತೇಳಿ.
ಹೌದು, ನನಗೆ ಹೌದು, ಅವರ ಪ್ರೇರಣೆಯಿಂದ ಅದನ್ನು ಮಾಡಬೇಕಾಗಿ ಮಾಡಿದೆ.
ಮತ್ತು ಆ ಸಂಶೋಧನೆ ಮತ್ತು ನೀವು ಇಲ್ಲಿ ಎಲ್ಲಿ ನಿಮ್ಮ ಅಧ್ಯಾಪನ ಅಲ್ಲಿಗೆ ಬರುವ ಸರ್ ಸ್ವಲ್ಪ ನೀವು.
ಹೌದು ಹೌದು ಹೌದು, ಅದೇ ಇದು ಮತ್ತು ಬೇರೆ ರೀತಿಯ ಕೃತಿಗಳು ಬೇರೆ ಕೆಲವು ನಾನು ಮಾಡಿದೆ, ವಿಮರ್ಶೆಯ ಕೃತಿಗಳನ್ನು ಬರೆದಿದ್ದೇನೆ ಅದೆಲ್ಲ.
ಹಾಂ, ಹೌದೌದು. ನಾನು ನಿಮ್ಮ ಸಾಹಿತ್ಯ ಕೃತಿಗಳ ಬಗ್ಗೆ ಮತ್ತೆ ನಾವು ಒಮ್ಮೆ ಮಾತನಾಡುವ ಸರ್.
ಅದೇ ಅದೇ ಹೌದು, ಅದೇ ಸರಿ.
ಈಗ ನಿಮ್ಮ ಬೇರೆ ಬೇರೆ ಸಾಹಿತ್ಯ ಕೃತಿಗಳು ಪ್ರಕಟಣೆ ಆದ್ದು ಆ ಸಂದರ್ಭ ಹಿನ್ನೆಲೆ ಎಲ್ಲ.
ಹೌದು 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 ಹ್ಞೂ ಹ್ಞೂ
ಈಗ ನೀವು ಮುಖ್ಯವಾಗಿ ನಮಗೆ ತಾಳ್ತಜೆಯವರು ಅಂದಾಗ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳ ಪ್ರೀತಿಯ ಗುರುಗಳು, ಅದು ಭಾಳ ನಮ್ಮಂಥವರಿಗೆ ಅದು ಭಾಳ ಇಷ್ಟ ಆಗುವ ಸಂಗತಿ ಅದು.
ಹ್ಞೂ ಹ್ಞೂ ಹೌದು ಹೌದು ಸರಿ.
ಮತ್ತು ತಮ್ಮ ಇದು ಅಭಿನಂದನಾ ಸಂಪುಟ ಅಯನವನ್ನು ನಾನು ಗಮನಿಸ್ತಾ ಇದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದೊಂದು ಎಂಥ ಪ್ರೀತಿಯ ಅನುರಾಗದ ಎಲ್ಲ ಅದೊಂದು ಮೊತ್ತ, ಅದೊಂದು ಕಾವ್ಯ ಅಂತ ನಾನು ಹೇಳ್ಬೋದೇನೋ ಗೊತ್ತಿಲ್ಲ. ಅಲ್ಲಿ ತುಂಬ ನೆನಪುಗಳಿವೆ, ನಿಮ್ಮ ವಿದ್ಯಾರ್ಥಿಗಳದ್ದು ನೆನಪುಗಳಿದೆ ಸರ್.
ಹೌದು ಹೌದು
ನೀವು ಒಬ್ಬ ವಿದ್ಯಾರ್ಥಿಯಾಗಿ ಏನು ಅನ್ನೋದನ್ನು ಒಂದಿಷ್ಟು ನೀವು ಮಾತನಾಡಿದ್ದೀರಿ.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ ಹೌದು ಅದೇ.
ಅದು ನಿಮ್ಮ ಅಧ್ಯಾಪನ ವೃತ್ತಿಯ ದಿನಗಳನ್ನು ನೆನಪಿಸಿ ಸರ್.
ಅಲ್ಲಿ ನಮಗೆಂತಂದರೆ ವಿವೇಕಾನಂದ ಕಾಲೇಜಿನಲ್ಲಿ kannada, ಐಚ್ಛಿಕ kannada ಪ್ರಾರಂಭ ಮಾಡಿದೆವು ನಾವು. ಐಚ್ಛಿಕ kannada ಪ್ರಾರಂಭ ಮಾಡಿದಾಗ ನಮ್ಮ ಮೊದಲ ಬ್ಯಾಚಿನಲ್ಲೇ ಈಗ ಕನ್ನಡದಲ್ಲಿ ಹೆಸರು ಮಾಡಿರುವಂಥದ್ದು ಡಾಕ್ಟರ್ ಚಿನ್ನಪ್ಪಗೌಡರು, ಆಮೇಲೆ ಪಾದೇಕಲ್ಲು ವಿಷ್ಣು ಭಟ್ರು, ಇವರೆಲ್ಲ ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಅವರು kannada.
ಗೌಡ್ರು ವಿದ್ಯಾರ್ಥಿಗಳು ಇವತ್ತು kannada ನಮ್ಮ ಅಧ್ಯಯನ ಸಂಶೋಧನೆ ಎಲ್ಲ.
ಹೌದು, ನಮ್ಮ ಇದರಲ್ಲಿ ಎರಡನೇ ಬ್ಯಾಚೇ ಅದು ಇಮ್ಮಿಡಿಯೇಟ್ ನೆಕ್ಸ್ಟ್ ಬ್ಯಾಚಿನಲ್ಲೇ ಪುರುಷೋತ್ತಮ ಬಿಳಿಮಲೆ, ಆಮೇಲೆ CN Ramachandran ಅಂತ ಇದ್ದರು, ಅವರು akashvani ಯಲ್ಲಿ ಇದ್ದರು ಹಿಂದೆ, ಈಗ ತೀರ್ಕೊಂಡ್ರು ಅವರು, CN ರಾಮಚಂದ್ರನ್ ಅಂತ.
ಹೌದು ಹೌದು.
ಅವರು ಎಲ್ಲ ಎರಡನೇ ಬ್ಯಾಚಿನವರು, ಇಮ್ಮಿಡಿಯೇಟ್ ಇದ್ದರು. ಆನಂತರ ಕೇಶವ ಶರ್ಮಾ ಅಂತ ನೀವು ಹೆಸರು ಕೇಳಿದ್ದೀರಿ, ಇವರೆಲ್ಲ ನಮ್ಮಲ್ಲೇ.
ಇಲ್ಲಿ ನಮ್ಮ ಕುವೆಂಪು, ಇಲ್ಲಿ ಕುವೆಂಪು ಪಡಿಕಲ್.
ಹೌದು. ಆಮೇಲೆ ಶಿವರಾಮ್ ಪಡಿಕ್ಕಲ್ ಈಗ ಇದರಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಹೈದರಾಬಾದ್ನಲ್ಲಿ, ಇವರೆಲ್ಲ ನಮ್ಮ kannada ಮೇಜರ್ ಸ್ಟೂಡೆಂಟ್ಸ್.
ನೀವು ಇಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಓದ್ತಾ ಇರುವಾಗ ನಿಮ್ಮ ಗುರುಗಳ ಹೆಸರುಗಳನ್ನು ಹೇಳುವಾಗಲೂ ಕೂಡ ಮಹತ್ವದ ಹೆಸರುಗಳು, ಈಗ ಶಿಷ್ಯರ ಹೆಸರುಗಳನ್ನು ಹೇಳುವಾಗಲೂ ಕೂಡ ಅಂಥ ಹೆಸರುಗಳೇ ನಮಗೆ ಕಾಣ್ತದೆ.
ಹ್ಞೂ ಹೌದು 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 ಹೌದು. ಆಮೇಲೆ ನಮಗೆ ಅದೊಂದು ನಿಜವಾಗಿಯೂ ಭಾಗ್ಯಶಾಲಿ ನಾನು ಅಂತ ಹೇಳ್ತೇನೆ, ಯಾಕಂದರೆ ಆ ಕಡೆಯಿಂದ ನನಗೆ ಗುರು ಪರಂಪರೆ ಸಿಕ್ಕಿತು, ಇಂಥ ಶಿಷ್ಯರು ಸಿಕ್ಕಿದ್ದಾರೆ.
ಹೌದು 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 ಹೌದು
ಆ ಶಿಷ್ಯರ ಪ್ರಾದುರ್ಭಾವದಲ್ಲಿ ನನ್ನ ಗೆಲುವನ್ನು ಕಂಡುಕೊಂಡವನು.
ಹೌದೌದು.
ತರಗತಿಯಲ್ಲೂ ಅಷ್ಟೇ, ನಾವು ತರಗತಿ ಅಂತ ಇರ್ತಿರ್ಲಿಲ್ಲ, ಅದು ತರಗತಿಯಲ್ಲ, ಅದೊಂದು ಮನೆಯ ವಾತಾವರಣ ನಮಗೆ ಆ ಥರ ಒಂದು ಕ್ವೈಟ್ ಹೋಮ್ಲಿ ಅಂತ ಹೇಳ್ತೇವಲ್ಲ.
ವಾತಾವರಣ ಹೌದಾ. ನಿಮ್ಮನ್ನು ಅಣ್ಣ ಅಂತ ಅಲ್ಲಿ ವಿದ್ಯಾರ್ಥಿಗಳು ಕೂಡ ಕರೀತಾ ಇದ್ದದ್ದು ಹಾಗೆ ಕರೀತಾ ಇರೋದು.
ಹೌದು, ಅವರು ವಸಂತ ಅಣ್ಣ ಅಂತಲೇ ಹೇಳೋದು ಆವಾಗ.
ಹೌದು.
ಆ ಬ್ಯಾಚಿನವರೆಲ್ಲ ಹಾಗೆ ಅವರು.
ಹೇಗೆ ಸರ್ ಅದು ಭಾಳ ನಮಗೆ ಮುಖ್ಯ ಆಗ್ತದೆ.
ಹೌದು, ಅದೇ.
ಅಂದರೆ ಒಬ್ಬ ಯಶಸ್ವಿ ಅಧ್ಯಾಪಕರಾಗಿ ಹೇಗೆ ನೀವು ಅಲ್ಲಿ ಮಕ್ಕಳ ಪ್ರೀತಿ ಗಳಿಸಿದ್ರಿ, ಹೇಗೆ?
ಹ್ಞೂ ಹ್ಞೂ, ಅದೇ ಅದೇ, ಹೌದು. ಅಲ್ಲಿ ಒಂದೇನಂತಂದರೆ, ನಾನು ಕಂಡುಕೊಂಡದ್ದೇನಂತಂದರೆ, ಸಂವಹನದ ಸಮಸ್ಯೆ ಆಗ್ತದೆ. ಶಿಕ್ಷಕನಿಗೆ ತನ್ನ ಟಾರ್ಗೆಟ್ ಗ್ರೂಪ್ ಇದೆಯಲ್ಲ, ಎದುರುಗಡೆ ಕೂತ ವಿದ್ಯಾರ್ಥಿಗಳ ಜೊತೆ ಸಂವಹನದ ಸಮಸ್ಯೆ ಕಂಡು ಬರ್ತದೆ.
ಹೌದು ಹೌದು,
ಸಂವಹನದ ಸಮಸ್ಯೆ ಎಲ್ಲಿ ಕಂಡು ಬರ್ತದೆ ಅಂತಂದರೆ, ಒಂದು ಅಂತರ ಇಟ್ಟುಕೊಂಡೇ ಇವನು ಅಥವಾ ಇವಳು ವ್ಯವಹರಿಸಿದಾಗ ಇದು ಜಾಸ್ತಿ ಹೆಚ್ಚು ಕಂಡು ಬರುವಂಥದ್ದು.
ಜಾಸ್ತಿ. ಹೌದು,
ನಾನು ಶಿಕ್ಷಕ ಅಥವಾ ನಾನು ಶಿಕ್ಷಕಿ ಅಂತ ನನ್ನಲ್ಲಿ ಯಾವಾಗಲೂ ಈ ಶಿಕ್ಷಕತನವೇ ಮೈತಾಳಿ ಇರ್ತದೆ.
ನಾನು
ಅದು ಹೋದರೆ, ಅದನ್ನು ನಾವು ನಿವಾರಿಸಿಕೊಂಡ್ರೆ, ನಾವು ಅವರು ಸಹಜೀವಿಗಳು ಎನ್ನುವ ಒಂದು ಮನೋಭಾವ ತಂದುಕೊಂಡ್ರೆ, ಒಂದು ಕುಟುಂಬದ ಸದಸ್ಯರ ಹಾಗೆ, ಫ್ಯಾಮಿಲಿ ಮೆಂಬರ್ಸ್ ಅಂತ.
ಹೌದು,
ನಾನು ತರಗತಿಯಲ್ಲಿ ನನ್ನ ಇರಸರಿಕೆ, ನನ್ನ ವ್ಯವಹಾರ ಆ ಥರದಲ್ಲಿ ಇರ್ತಾ ಇತ್ತು.
ಆ ರೀತಿ.
ಅವರೊಂದು ಬೇರೆ ಅಂತ ನಾನು ಅದನ್ನು ಆ ಥರ ಪರಿಗಣಿಸ್ತಾ ಇರಲಿಲ್ಲ. ಅವರು ಕೇವಲ ಏನು ಗೊತ್ತಿಲ್ಲದವರು ಅಥವಾ ಅವರು ಅಬೋಧರು, ನಾನು ಸರ್ವಜ್ಞ, ಈ ಮನೋಭಾವ ಬಂದರೆ ನಿಮ್ಗೆ ಅಂತರ ಹಾಗೆ ಉಳ್ಕೊಳ್ತದೆ.
ಮತ್ತೆ ಸರ್, ಈಗ GS ಶಿವರುದ್ರಪ್ಪನವರ ಪ್ರೀತಿ ಇಲ್ಲದ ಮೇಲೆ ಕವಿತೆ ಉಂಟು ಸರ್.
ಹಾಂ ಹಾಂ, ಹೌದು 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 ಹೌದು, ಹ್ಞೂ ಹ್ಞೂ, ಹೌದು ಹೌದು, ಅದೇ, ಹಾಂ, ಹೌದು, ಆಗುವುದಿಲ್ಲ.
ಈಗ ತರಗತಿಯ ಕೊಠಡಿಗೆ ಹೋಗುವಾಗ ನನಗೂ ಕೂಡ ಅನಿಸೋದು, ಮೊದಲು ಪ್ರೀತಿಸಬೇಕು ಅಂತ. ಪ್ರೀತಿಸಿದರೆ ಅಲ್ಲಿ ಒಂದು ಗಂಟೆ ನಿಲ್ಲುವುದು ಆಯಾಸ ಅಂತ ಆಗೋದಿಲ್ಲ.
ಹೌದು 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 ಹೌದು, ಅದೇ ಅದೇ, ಹೌದು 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 ಹೌದು.
ಹೌದು, ಹಾಗೆ ಎಷ್ಟೋ ಸಲ ಶಿಕ್ಷಕ ವೃತ್ತಿಗಾಗಿ ಬಂದವರಿಗೆ ಪ್ರೀತಿಸದೇ ಇದ್ರೆ ಈ ಕಷ್ಟ ಆಗ್ಬಹುದಾ ಅಂತ ಹೇಳಿ
ಈಗ ನೀವು ಕಾಲೇಜಿನಲ್ಲಿ ಪಾಠ ಮಾಡ್ತೀರಿ, ಈಗ ನಿಮಗೆ ಸ್ವಂತದ ಅನುಭವ ಅಲ್ವಾ ಅದು?
ಪಾಠ ಮಾಡಿ. ಹೌದು ಹೌದು
ಆ ಥರ ಇಲ್ಲದೇ ಇದ್ದರೆ ಆಗೋದಿಲ್ಲ.
ಹೌದು
ಯಾವಾಗ ನೀವು ಅದನ್ನು ಅಳವಡಿಸಿಕೊಂಡ್ರೆ ಆವಾಗ ನಿಮಗೆ ಸಂವಹನ ಎನ್ನುವುದು ಸಮಸ್ಯೆ ಆಗೋದಿಲ್ಲ ಅಂತ.
ಹೌದು
ಒಂದು ವೇಳೆ ಒಂದು ವಿಚಾರ ನನಗೆ ಗೊತ್ತಿಲ್ಲ ಅಂತ, ನಾನು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ನನಗೆ ಕೀಳರಿಮೆ ಬಾಧಿಸಬಾರದು.
ಹೌದು,
ನನಗೆ ನಾನು ತಿಳಿದು ಹೇಳ್ತೇನೆ, ನಾಳೆ ಓದಿ ಹೇಳ್ತೇನೆ ಅಂತ ಹೇಳ್ಬೋದಲ್ಲ.
ಹೌದು. ಇದು ಪರೋಕ್ಷವಾಗಿ ವಿದ್ಯಾರ್ಥಿಗೂ ಕೂಡ ಹೇಗಿರಬೇಕು.
ಹೌದು ಹೌದು, ಹಾಂ, ಹೌದು ಹೌದು ಹೌದು
ಯಾಕೆಂದರೆ ನಾವು ಒಂದು ವಿಷಯವನ್ನು ಬೋಧನೆ ಮಾಡಿ ಒಂದು ಕಲಿಸುವುದು ಒಂದು ಬಗೆ, ಮತ್ತು ಈಗ ನುಡಿಗಿಂತ ನಡೆ ದೊಡ್ಡದು ಅಂತ ಹೇಳ್ತಾರಲ್ಲ, ಈಗ ನಿಮ್ಮ ವಿಚಾರಗಳನ್ನು ಕೇಳಿ ವಿದ್ಯಾರ್ಥಿಗಳು ಬೆಳೆದಿದ್ದಾರೆ ಮತ್ತು ನಿಮ್ಮನ್ನು ನಿಮ್ಮ ನಡತೆ, ನಿಮ್ಮ ಇದನ್ನು ನೋಡಿ ಬೆಳೆದಿದ್ದಾರೆ ಅಂತ ಅನಿಸ್ತದೆ.
ಹೌದು ಹೌದು ಹೌದು, ಹ್ಞೂ, ಹೌದು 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 ಹೌದು, ಅದೇ, ಹೌದು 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 ಹೌದು, ಅದೇ ಅದೇ, ಹೌದು, ಅದೇ ಹಾಗೆ ಇರ್ತಾಯಿತ್ತು.
ಹಾಗೆ ನನಗೆ
ಇನ್ನೊಂದೇನಾಯ್ತು ಅಂತಂದರೆ, ನನ್ನ ಸಹಧರ್ಮಿಣಿ ಕೂಡ ಅಷ್ಟೇ, ಅವರನ್ನ ಅತ್ತಿಗೆ ಅಂತಲೇ ಹೇಳೋದು ವಿದ್ಯಾರ್ಥಿಗಳು.
ಹೌದು ಹೌದು,
ನಾನು ಅವರ ವಿವೇಕಾನಂದ ಕಾಲೇಜಿನಲ್ಲೇ ಇದ್ದರು.
ಅವರಲ್ಲಿ ಕಾಲೇಜಿನಲ್ಲಿ ಹೌದು
ಅನಂತ ನಾನು ಪ್ರೀತಿಸಿ ಮದುವೆ ಆದೆ.
ಮದುವೆ ಆದ
ಮದುವೆ ಆದ ಮೇಲೆ ಪದವಿ ಅವರು ಪ್ರೈವೇಟಾಗಿ ಪೂರೈಸಿಕೊಂಡರು.
ಪೂರೈಸಿದರು.
ಆಮೇಲೆ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ್ರು.
ಹೌದು ಹೌದು,
ಆಮೇಲೆ ಲೈಬ್ರರಿ ಸೈನ್ಸ್ನಲ್ಲಿ ಇದು ಮಾಡಿದರು, ಅಭ್ಯಾಸ ಮಾಡಿದರು. ಮುಂಬೈಯಲ್ಲಿ ಒಂದು B.Ed ಕಾಲೇಜಿನಲ್ಲಿ ಲೈಬ್ರರಿನಾಗಿ ಕೆಲಸ ಮಾಡಿದರು.
Mumbai ಕೆಲಸ ಮಾಡಿದರು. ಹೌದು ಹೌದು ಹೌದು
ಆಮೇಲೆ ಬಿಟ್ಟರು, ಅದನ್ನು ಬಿಟ್ಟಿದ್ದರು. ಆಮೇಲೆ ಅದೇ ಅವರು ತೀರಾ ಆ ಸಂದರ್ಭದ ವಿವರಣೆಯನ್ನು ನಾನು ಬೇರೆ ಸಂದರ್ಭದಲ್ಲಿ ಮಾಡಿದ್ದೇನೆ.
ಹೌದು
ಅದನ್ನು ನನ್ನನ್ನು ತೊರೆದು ಹೋಗುವ ಸಂದರ್ಭ ಬಂತು.
ಹೌದು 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 ಹೌದು
ಅದು ಈ ಬ್ರೈನ್ಗೆ ಸಂಬಂಧಪಟ್ಟ ಹಾಗೆ ತೊಂದರೆ ಆಯಿತು.
ಹೌದು ಹೌದು ಹೌದು
ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ.
ಹೌದು ಹೌದು ಹೌದು
ಹಾಗಾಗಿ ತನ್ನ 53ನೇ ಇಸ್ವಿಯಲ್ಲಿ ವರ್ಷದಲ್ಲಿ ಆಕೆ ಪರಂಧಾಮಕ್ಕೆ ಹೋಗಿದ್ದಾಳೆ.
ಹೌದು ಮತ್ತೆ ಹೌದು,
ಅವರ ಪುಸ್ತಕ ದ್ರೌಪದಿ ಸಮೀಕ್ಷೆ ಅಂತ PhD thesis ಬಂದಿದೆ, Publish ಆಗಿದೆ.
ಅವರು ಹೌದು, PhD thesis. ಅವರಿಗೆ ಯಾರು ಮಾರ್ಗದರ್ಶಕರು ಸರ್?
ಅವರಿಗೆ ಅಲ್ಲಿ BV Nemade ಅಂತ ಅಲ್ಲಿ ಕಂಪ್ಯಾರಿಟಿವ್, ಹೌದು, ಕಂಪ್ಯಾರಿಟಿವ್ ಲಿಟ್ರೇಚರ್ ಪ್ರೊಫೆಸರ್ ಅವರು.
ಹಾಂ, ಮುಂಬೈ ವಿಶ್ವವಿದ್ಯಾನಿಲಯ. ಹಾಂ, ಹೌದು
ಆಮೇಲೆ ಕನ್ನಡಕ್ಕೆ ಅಂದರೆ ಟೆಕ್ನಿಕಲಿ ಗೈಡ್ ಬೇಕಲ್ಲ ಕನ್ನಡದವರೇ ಅಂತ ಅಲ್ಲಿ ಸಂಜೀವ್ ಶೆಟ್ಟಿ ಅಂಥೇಳಿ ಸೋಮಯ್ಯ ಕಾಲೇಜಿನವರು ಗೈಡ್.
ಹೌದು ಹೌದು
ಇವರು ಆ್ಯಕ್ಚುಲಿ ಅಂದರೆ ಕೋ ಗೈಡ್ ಅಂತ ಮುಂಬೈ ಯೂನಿವರ್ಸಿಟಿಯಲ್ಲಿ ಅದಕ್ಕೆ ಪ್ರೊವಿಷನ್ ಇತ್ತು.
ಹೌದು
ಕಂಪ್ಯಾರಿಟಿವ್ ಲಿಟ್ರೇಚರ್ನವರು ಇದ್ದರು BV Nemade ಅಂತ, ಇನ್ನೊಬ್ಬರು ಸಂಜೀವ್ ಶೆಟ್ಟಿ.
ಹೌದು ಹೌದು.
ಹಾಗೆ ಇದಾಗಿ PhD ಆಯಿತು.
ತಮ್ಮದು ಒಂದು ಸಮಾನ ಆಸಕ್ತಿಯ ಸಾಹಿತ್ಯದ ಒಂದು ಸಂಬಂಧ.
ಹೌದು ಹೌದು ಹೌದು
ಮತ್ತು ವಿದ್ಯಾರ್ಥಿಗಳು ಕೂಡ ನಾನು ಅಲ್ಲಿ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದೆ, ಅಂದರೆ ಅಲ್ಲಿ ಕಾಲೇಜಿನಲ್ಲಿ ಎಷ್ಟು ನಿಮ್ಮನ್ನು ಪ್ರೀತಿಯಿಂದ, ಮತ್ತು ನಿಮ್ಮ ಮನೆ ಕೂಡ ಅವರಿಗೆ ತುಂಬ ಬಂದು ಹೋಗುವ ಮನೆ ಆಗಿತ್ತು ಅಂತ.
ಹ್ಞೂ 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 ಹೌದು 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 ಅದೇ ಅದೇ ಅದು ಅಂದರೆ ಅವರಿಗೆ
ಅದೊಂದು ಆಗ ಆ ಕಾಲದಲ್ಲಿ ವಿದ್ಯಾರ್ಥಿಗಳು ಮನೆಗೆ ಬರುವುದು ಆ ರೀತಿಯ ಅದನ್ನು ಹಾಂ ಅಲ್ಲ
ಹೌದು ಹೌದು. ನಮ್ಮಲ್ಲಿ ಮನೆಗೆ ಬಂದು ಬೆಳಿಗ್ಗೆ ಬಂದು ಬಿಟ್ಟರೆ ಇಡೀ ದಿವಸ ಮನೆಯಲ್ಲಿ ನಮ್ಮಲ್ಲಿ ಊಟ ಗೀಟ ವ್ಯವಸ್ಥೆ ಎಲ್ಲ ಮಾಡಿ ಸಂಜೆವರೆಗೂ ಮನೆಯಲ್ಲಿ ಇದ್ದುಕೊಂಡು ಹೋಗುವಂಥದ್ದು, ಆ ಥರ ಒಂದು ಕೌಟುಂಬಿಕವಾದ ನೆಲೆಯಲ್ಲಿ ಆ ವಾತಾವರಣ ಇರ್ತಾಯಿತ್ತು.
ಅಲ್ಲ ಒಂದು ಒಂದು ಸಂತಸದ ದಿನಗಳು ಅಂತ ಅನಿಸ್ತದೆ. ಈಗ ನನಗೂ ಕೂಡ ಅನಿಸೋದು, ಈಗ ಇವತ್ತೆಲ್ಲ ಸೋಷಿಯಲ್ ಮೀಡಿಯಾ ಇತ್ಯಾದಿ ಇರುವುದರಿಂದ ಸ್ವಲ್ಪ ನಾವು ಸ್ವಲ್ಪ ಮನುಷ್ಯರಿಂದ ಈ ರೀತಿ ನೇರ ನೇರ ಒಡನಾಟಕ್ಕಿಂತ ಈಗ ಇದರ ಮೂಲಕವೇ ನೋಡ್ತೇವೆ.
ಹೌದು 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 ಹ್ಞೂ ಹೌದು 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 ಹೌದು
ಇದು ಯಾವುದು ಇಲ್ಲದೇ ಇರುವ ಕಾಲದಲ್ಲಿ, TV ಇರ್ಬೋದು, ಮೊಬೈಲ್ ಇಲ್ಲದೇ ಇರುವ ಕಾಲದಲ್ಲಿ, ಆಗ ಮನುಷ್ಯ ಸಂಬಂಧವೇ, ಅದು ಅಧ್ಯಾಪಕರಿರ್ಬೋದು, ಶಿಷ್ಯರಿರ್ಬೋದು, ನೆರೆಮನೆ ಇರ್ಬೋದು, ಅದು ಎಲ್ಲ ಹೆಚ್ಚು ಗಾಢವಾಗಿದ್ದ ಕಾಲ ಅಂತ ನನಗೆ ಅನಿಸ್ತದಲ್ಲ ಸರ್.
ಹೌದು ಹೌದು ಅದೇ ಅದೇ ಹೌದು ಅದೇ ಹೌದು ಹೌದು ಗಾಢವಾಗಿ ಇದಾಯಿತು. ಹೌದು ಹೌದು ಹೌದು. ಅವರದ್ದು ಮತ್ತೆ ಒಂದು ಸಣ್ಣ ಕಥೆಗಳ ಸಂಕಲನ ತಂದೆವು ನಾವು ಆಮೇಲೆ ಮರಣೋತ್ತರವಾಗಿ ಬಾಜಿರ ಕಂಬದ ಒಳ ಸುತ್ತು ಅಂತ ಆ ಪುಸ್ತಕ ಬಂತು ಆಮೇಲೆ.
ಆಮೇಲೆ ಅವರ ನಂತರ ಒಳಗಡೆ ಅವರ ಹೆಸರಿನಲ್ಲಿ ಈಗ ಹೇಮಂತ ಹಬ್ಬ ಅಂತ ನಡೆಸುವುದು ಮನೆಯಲ್ಲಿ, ಅದನ್ನು ನಾವು ಮತ್ತೊಮ್ಮೆ ಕೊನೆಗೆ ಇನ್ನೊಮ್ಮೆ ವಿಸ್ತರಿಸಿ ಮಾತಾಡುವ ಸರ್.
ಹೌದು, ನಾವು ಮಣಿಮಾಲಿನಿ ನೆನಪಿಗೆ ಅಂತ. ಹೌದು, ಅದೇ. ಹೌದು ಹೌದು
ನನಗೆ ಈ ವಿವೇಕಾನಂದ ಕಾಲೇಜಿನಲ್ಲಿ ಒಂದು ನಿಮ್ಮ ಒಂದು ಅಂದರೆ ಒಂದು ಪ್ರೀತಿಯ ಒಂದು ವಾತಾವರಣ ಅದು ಅಂತ ನನಗೆ ಅನಿಸ್ತದೆ.
ಹಾಂ ಹೌದು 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 ಅದೇ ಹೌದು ಹ್ಞೂ ಹೌದು.
ಒಂದು ವಿದ್ಯಾರ್ಥಿಗಳದ್ದು ಮತ್ತು ನಿಮ್ಮ ಸಹೋದ್ಯೋಗಿಗಳ ಬಳಗ ಅಮೃತರು, ಅದನ್ನೊಮ್ಮೆ ಎಲ್ಲ ಹೇಳಿ ಸರ್.
ನಮಗೆ ಅಪೂರ್ವ ಸಹೋದ್ಯೋಗಿಗಳು ನನಗಿದ್ದರು ಅವಾಗ. ಅದೇ ಅದನ್ನು ಕೂಡ ನೆನಪು ಮಾಡಬೇಕಾದಂಥ ಅಂಶವೇ ಅದು ಕೂಡ.
ಅಂದರೆ
ನಮಗೆ ಆವಾಗ ಪ್ರಾಂಶುಪಾಲರಾಗಿ ಕಾಲೇಜಿನಲ್ಲಿ ಸೂರ್ಯಣ್ಣಪ್ಪ ಅಂತ ಇದ್ದರು.
ಹೌದು
ಭಾಳ ಒಂದು ಮಹತ್ವಾಕಾಂಕ್ಷೆಯ ಕ್ರಿಯಾಶೀಲ ವ್ಯಕ್ತಿತ್ವ ಅವರದ್ದು, ಸೂರ್ಯನಾರಾಯಣಪ್ಪ ಅಂತ.
ಹೌದು ಹೌದು
ಅವರು ಕಾಮರ್ಸ್, ಅವರ ಡಿಪಾರ್ಟ್ಮೆಂಟ್ ಕಾಮರ್ಸ್ ಅವರು.
ಹೌದು
MES ಕಾಲೇಜಿನಲ್ಲಿ ಬೆಂಗಳೂರಿನಲ್ಲಿದ್ದವರು ನಮ್ಮಲ್ಲಿ ಪ್ರಿನ್ಸಿಪಾಲ್ ಆಗಿ ಬಂದರು. ಮೊದಲು GK Shenoy ಅಂತ ಅವರಿದ್ದರು, ಅವರ ಅನಂತರ ಇಲ್ಲಿಗೆ ಬಂದರು, ಕೆನರಾ ಕಾಲೇಜಿಗೆ ಪ್ರಿನ್ಸಿಪಾಲ್ ಆಗಿ ಬಂದರು. ನಮ್ಮಲ್ಲಿ ಸೂರ್ಯನಾರಾಯಣಪ್ಪ ಬಂದರು. ಅವರು ನಮಗೆ ವಿಶೇಷವಾದ ಪ್ರೋತ್ಸಾಹ ಕೊಟ್ಟರು. ಅವರ ಪ್ರೋತ್ಸಾಹದಲ್ಲೇ ನಮ್ಮ kannada ಮೇಜರ್ ಪ್ರಾರಂಭ ಆದದ್ದು. ಅದು ಕೂಡ ಭಾಳ ರೋಚಕವಾದ ಅಂಶ ಏನಂತಂದರೆ, ಆಗ ಮೈಸೂರು ಯೂನಿವರ್ಸಿಟಿಯ ಅಂಗಸಂಸ್ಥೆ ಅದು ವಿವೇಕಾನಂದ ಕಾಲೇಜು, ಅಂದರೆ ಮಂಗಳೂರು ಯೂನಿವರ್ಸಿಟಿ ಆದ್ದು ಆಮೇಲೆ. ಇದಕ್ಕೆ ಅಫಿಲಿಯೇಷನ್ ಕೊಡೋದು, ಎಪ್ರೂವಲ್ ಕೊಡೋದು ಎಲ್ಲ ಮೈಸೂರು ಯೂನಿವರ್ಸಿಟಿ. ಮೈಸೂರು ಯೂನಿವರ್ಸಿಟಿಯಲ್ಲಿ ಆಗ ವೈಸ್ ಚಾನ್ಸಲರ್ ಆಗಿದ್ದವರು ದೇ ಜವರೇಗೌಡರು.
ಹೌದು
ಎಲ್ಲ ಕರ್ಮಧರ್ಮ ಸಂಯೋಗ ಅಂತ ಹೇಳೋದು ನಾನು.
ಹೌದು
ಸೂರ್ಯಣ್ಣಪ್ಪ ಅವರ ಜೊತೆಯಲ್ಲಿ ನಾವು ಅಲ್ಲಿಗೆ ಹೋಗಿ ಜವರೇಗೌಡರನ್ನು ಭೇಟಿ ಮಾಡಿ, ಅಂದರೆ ನಾವು ಸ್ಪೆಷಲ್ ಕೇಸಾಗಿ ಅರ್ಜಿ ಹಾಕುವ ದಿನಾಂಕ ದಾಟಿ ಹೋಗಿತ್ತು.
ಹೌದು ಹೌದು
ಈಗ ಎಫಿಲಿಯೇಷನ್ ಹೊಸ್ತು ಬೇಕಾದರೆ, ಹೊಸ ಕಾಂಬಿನೇಷನ್ ಬೇಕಾದರೆ ಸಬ್ಜೆಕ್ಟ್, ಅದಕ್ಕೆ ನಾವು ಮನವಿ ಸಲ್ಲಿಸಬೇಕಲ್ಲ, ಆ ಮನವಿ ಸಲ್ಲಿಸುವ ದಿನ ದಾಟಿ ಹೋಗಿತ್ತು.
ಹೌದು ಹೌದು ಹೌದು
ಅದನ್ನು ಕೂಡ ಅವರು ಅದನ್ನು ಕನ್ನಡಕ್ಕೆ ಬೇಕಾಗಿ, ಅವರು kannada ಸೇನಾನಿ ಅಲ್ವಾ, ಹಾಗಾಗಿ ಅವರಿಗೆ ನಮ್ಮಲ್ಲಿ ಇಲ್ಲ ಸರ್ ಇಂಥದ್ದು ನಮಗೆ ಅನುಕೂಲತೆ ಇದೆ, ವಿದ್ಯಾರ್ಥಿಗಳು ಬರ್ತಾರೆ ಅಂತ ಹೇಳಿ ಅವ್ರನ್ನ ಒಪ್ಪಿಸಿ ನಾವು 73ನೇ ಇಸ್ವಿಯಲ್ಲಿ 1973ರಲ್ಲಿ kannada ಮೇಜರ್ ಶುರುವಾಯಿತು ನಮ್ಮಲ್ಲಿ.
ಮಾಡಿದ್ರು. ಹೌದೌದು. ಮೂರರಲ್ಲಿ. ಹೌದು.
ಆ ಸಂದರ್ಭದಲ್ಲಿ ನಮ್ಮಲ್ಲಿ ಅನಂತರ ವರ್ಕ್ಲೋಡ್ ಜಾಸ್ತಿ ಆಯಿತು. ಅಮೃತ ಸೋಮೇಶ್ವರರು ನಮ್ಮ ವಿಭಾಗ ಮುಖ್ಯಸ್ಥರು, ಎರಡನೆಯನ್ನು ನಾನಿದ್ದೆ.
ಮುಖ್ಯಸ್ಥ.
ಇನ್ನೊಂದು ಪೋಸ್ಟು ಕ್ರಿಯೇಟ್ ಆಯಿತು, ಅದಕ್ಕೆ ಪ್ರಮೀಳಾ ಮಾಧವ ಅಂತ ಅವರು ಆಮೇಲೆ ಈಗ ಅವರು ಕೂಡ ಲೇಖಕಿಯಾಗಿ ಹೆಸರು ಮಾಡಿದ್ದಾರೆ, ಈಗ ನಿವೃತ್ತರು.
ಹೌದು
ಇಲ್ಲಿಂದ ಆಮೇಲೆ ಆಚಾರ್ಯ ಪಾಠಶಾಲಾ ಕಾಲೇಜ್ ಅಂತಿದೆ, APS college, ಬೆಂಗಳೂರಿಗೆ ಹೋದರು.
ಹೌದು.
ಆಮೇಲೆ ಅವರು ಮದುವೆ ಆದಮೇಲೆ ಅಲ್ಲಿಗೆ ಹೋದರು.
ಹಾಂ,
ಆಗ ಇನ್ನೊಬ್ಬರು ನಮ್ಮಲ್ಲಿಗೆ ಧರ್ಮಪ್ಪ ಅಂತ ಬಂದಿದ್ದರು. ಆಮೇಲೆ ಪಾದೇಕಲ್ಲು ವಿಷ್ಣು ಭಟ್ರು ಕೆಲವು ದಿವಸ ನಮ್ಮಲ್ಲಿ ಕೆಲಸ ಮಾಡಿದರು. ಅನಂತರ ಎಚ್ ಜಿ ಶ್ರೀಧರ್ ಅಂತ ಅಲ್ಲಿಗೆ ಬಂದರು.
ಈಗ ಅಲ್ಲಿದ್ದಾರೆ.
ಹೌದು, ಅನಂತರ ಬಂದರು. ನನ್ನ ಸಹೋದ್ಯೋಗಿಯಾಗಿ ನನಗೆ ಭಾಳ ನಿಕಟವಾಗಿ ನನಗೆ ಬಹಳ ಸ್ನೇಹ ಇದ್ದಂಥದ್ದು ಅಂತಂದರೆ ದಿವಂಗತ ಸುರೇಂದ್ರ ಅವರು, B Surendra Rao, history Mangaluru ಯೂನಿವರ್ಸಿಟಿಗ ಹಿಸ್ಟ್ರಿ ಪ್ರೊಫೆಸರ್ ಆಗಿದ್ದರಲ್ಲ ಅವರು, ವಿವೇಕಾನಂದ ಕಾಲೇಜಿನಲ್ಲಿದ್ದರು ಅವರು ಒಬ್ಬರು.
ಹೌದು. Mangaluru ವಿಶ್ವವಿದ್ಯಾನಿಲಯದಲ್ಲಿ ಇತಿಹಾಸ ಪ್ರಾಧ್ಯಾಪಕ ಇದು.
ಇನ್ನೊಬ್ಬರು ಈಗಲೂ ಅಲ್ಲಿ ಅನಂತರ ಪ್ರಾಂಶುಪಾಲರಾದ ಮಾಧವ್ ಭಟ್ ಅಂತ ಅವರು, ಇಂಗ್ಲೀಷ್ ಡಿಪಾರ್ಟ್ಮೆಂಟ್ ಮಾಧವ್ ಭಟ್ ಅಂತ ಅವರು ಇಲ್ಲಿಯ ಶಿವರಾಮ್ ಕಾರಂತರ ಕೃತಿಗಳನ್ನು ಮತ್ತು ಈ ಆಫ್ರಿಕನ್ ಲಿಟ್ರೇಚರ್ ಹಿನ್ನೆಲೆಯಲ್ಲಿ ಅವರು ಥೀಸಿಸ್ ಮಾಡಿದ್ದಾರೆ.
ಹೌದು, ಇಂಗ್ಲೀಷ್ನ ಪ್ರಾಧ್ಯಾಪಕ.
ಅವರು ಇಂಗ್ಲೀಷ್ ಲಿಟ್ರೇಚರ್ನಲ್ಲಿ ಮಾಡಿದ್ದಾರೆ ಮಾಧವ್ ಭಟ್ ಅಂತ.
ಹಾಂ ಹಾಂ, ಇಂಗ್ಲೀಷ್. ಹೌದು
ಆಮೇಲೆ ಕೆಮಿಸ್ಟ್ರಿಯಲ್ಲಿ ಇನ್ನೊಬ್ಬರಿದ್ದರು, ಅವರು ಈಗ ದಿವಂಗತರು, ಶ್ರೀಧರ್ ಭಟ್ ಅಂತಿದ್ದರು.
ಹೌದು
ಅವರು ಕೂಡ ಲೇಖಕರಾಗಿಯೂ ಹೆಸರು ಮಾಡಿದವರು, ಬಡೆಕಿಲ ಶ್ರೀಧರ್ ಭಟ್ ಅಂತ, ಕೆಮಿಸ್ಟ್ರಿ ಅವರದು.
ಹೌದು
ಆಮೇಲೆ ವೇದವ್ಯಾಸ ಅಂತ ನಮ್ಮಲ್ಲಿ ಇನ್ನೊಬ್ಬರು ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆದರು, ರಾ ವೇದವ್ಯಾಸ.
ಹೌದು. ಅವರು ಎಕನಾಮಿಕ್ಸ್ ಸರ್?
ಅಲ್ಲ, ಅವ್ರು ಕಾಮರ್ಸು, ರಾ ವೇದವ್ಯಾಸ ಅಂತ ಅವರು.
ಕಾಮರ್ಸ್. ಹೌದೌದು ಹೌದೌದು
ಇವರೆಲ್ಲ ನಮಗೆ ತೀರಾ ನಿಕಟವಾಗಿದ್ದಂಥ ನನ್ನ ಕಲೀಗ್ಸ್ ಆಗ.
ಹೌದು.
ಆಮೇಲೆ ಈ ಕಲೀಗ್ಸ್ ಅಂತೂ ಅಷ್ಟೇ, ಅದು ಕೂಡ ಅಷ್ಟೇ, ಒಂದೇ ಫ್ಯಾಮಿಲಿಯ ಒಂದೇ ಕುಟುಂಬದ ಸದಸ್ಯರ ರೀತಿಯಲ್ಲಿ ಇದ್ದೆವು ಅಂತ ನಾವು.
ಸದಸ್ಯರ ಹಾಗೆ ಹಾಸ್ಯ, ಬೌದ್ಧಿಕ ಚರ್ಚೆ, ಚಿಂತನೆ
ಒಂದು ಹೌದು, ಯಾವಾಗಲೂ ಅಂಥದ್ದು ನಡೀತಾ ಇತ್ತು. ಸ್ಟಾಫ್ ರೂಮ್ ಅಂತಂದರೆ ಯಾವಾಗಲೂ ಅಲ್ಲಿ ಗುಲ್ಲೋ ಗುಲ್ಲು, ಎಷ್ಟೋ ಸಲ ಎಷ್ಟೋ ಸಂದರ್ಭಗಳಲ್ಲಿ ಕ್ಯಾಂಟೀನಲ್ಲಿ ಇದರಲ್ಲಿ.
ಅಲ್ಲ, ಅದೇ ಅಮೃತರು ಮಾತಾಡೋದು ಅಲ್ಲ, ಅದೆಲ್ಲ ನಮಗೊಂದು ಅದು ಈಗ ಕಲ್ಪನೆ ಮಾಡಲಿಕ್ಕೆ ಅದೇ ಆಗ್ತದೆ.
ಹೌದು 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 ಹೌದು, ಅದೆಲ್ಲ ನಮಗೆ ಬಹಳ ಹೌದು ಹೌದು. ಹಾಗೆ ಒಟ್ಟೊಂದು ಕೌಟುಂಬಿಕವಾದ ವಾತಾವರಣ ಇತ್ತು.
ಹೌದೌದು. ಸಾಹಿತ್ಯದ ಕೆಲಸಗಳು ಕೂಡ ಅಲ್ಲಿ, ಅದೇ ಸಾಹಿತ್ಯ ಸಂಘದ ಏನು.
ಹೌದು, ಆಗ ಭರಪೂರ. ಹೌದು ಹೌದು, ನಮ್ಮಲ್ಲಿ kannada ಸಂಘ ನಾವು ಪ್ರಾರಂಭ ಮಾಡಿದೆವು.
ಹಾಂ,
ಉದ್ಘಾಟನೆಗೆ ನಾವು ತಿಕ್ಕುಂಜ ಗೋಪಾಲಕೃಷ್ಣ ಭಟ್ರು ಬಂದಿದ್ದರು ಅಲ್ಲಿಗೆ.
ಹೌದು.
ಆವಾಗ ಏನಾಯಿತು ಅಂತಂದರೆ, ತಿಕ್ಕುಂಜ ಗೋಪಾಲಕೃಷ್ಣ ಭಟ್ರು ಹೇಳಿದರು, ನಾನು ಹೊರಗಡೆಯಿಂದ ಬಂದೆ ಇಲ್ಲಿಗೆ, ನಾನು ಹೊರಗಡೆಯಿಂದ ಬಂದೆ ಅಂತಂದರೆ ಇದು ವನಾಂತರಕ್ಕೆ ದುಷ್ಯಂತ ಬೇಟೆಗೆ ಬಂದ ಹಾಗೆ, ಇಲ್ಲಿ ಶಕುಂತಲೆಯರೆಲ್ಲ ಇದ್ದಾರೆ, ಆದರೆ ನಾನು ದುಷ್ಯಂತ ಅಲ್ಲ ಆಯಿತಾ ಅಂತ ಅವರು ಭಾಳ ದೊಡ್ಡದಾಗಿ, ಇಲ್ಲೆಲ್ಲ ಶಕುಂತಲೆಯರಿದ್ದಾರೆ ಆದರೆ ನಾನು ದುಷ್ಯಂತ ಅಲ್ಲ ಆಯಿತಾ ಅಂತ ಹೇಳಿ ಅವರು, ನನಗೆ ಈಗಲೂ ಕೂಡ ನೆನಪಿದೆ, ಉದ್ಘಾಟನೆ ಸಂದರ್ಭದಲ್ಲಿ ಅವರ ನಗಚಾಟಿಕೆ ಹಾರಿಸಿದರು.
ಹಾಂ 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 ಹಾಂ, ಒಂದು ಅಲ್ಲ, ಹೌದು, ಅದೇ ಅದೇ ಮಾತನಾಡಿಯಲ್ಲಿ. ಹೌದು.
ಆಮೇಲೆ ಇನ್ನೊಬ್ಬರು ರಾಜಗೋಪಾಲಾಚಾರ್ಯ ಅಂತ ದೊಡ್ಡ ವಿದ್ವಾಂಸರು, ನಮ್ಮ ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ kannada ಪ್ರೊಫೆಸರ್ ಆಗಿದ್ದರು.
ಹಾಂ, ವಿದ್ವಾಂಸರು. ಹೌದು
kannada ವಾಗ್ರೂಢಿಗಳು ಅಂತ ಅವ್ರ ಪುಸ್ತಕ. ಆಮೇಲೆ ಒಂದು ಪುಸ್ತಕ ನಾವೇ ಪಬ್ಲಿಷ್ ಮಾಡಿದೆವು ಮುಂಬೈ ಯೂನಿವರ್ಸಿಟಿಯಲ್ಲೇ, ಶುದ್ಧ ಶುದ್ಧ kannada ಅಂತ.
ರಾಜಗೋಪಾಲಾಚಾರ್ಯ ಪುಸ್ತಕ ಶುದ್ಧ ಅಶುದ್ಧ ಶುದ್ಧ ಅಶುದ್ಧ kannada ಅಂತ ಇನ್ನೊಂದು ಪುಸ್ತಕ, ಅವರನ್ನು ಬರೆಸಿದೆವು ನಾವು. ಆಮೇಲೆ ಒಂದು ಸಲ ನಾವು ಆರಾ ಮಿತ್ರ, ಈಗ ತುಂಬ ಹೆಸರು ಮಾಡಿದ ಖ್ಯಾತ ಸಾಹಿತಿ, ಅವರನ್ನು ಬರೆಸಿದೆವು.
ಹೌದು, ಇವರು ಲಲಿತ ಪ್ರಬಂಧ.
ಹೌದು, ಅವರನ್ನು ಕರೆಸಿದ್ದೇವೆ.
ಹೌದು,
ಅಡಿಗರನ್ನು ಕರೆಸಿದ್ದೇವೆ. ಅಡಿಗರು ಮೈಸೂರಿಂದ ಅವರನ್ನು ಕಾರ್ನಲ್ಲಿ ಕರ್ಕೊಂಬರ್ಲಿಕ್ಕೆ ನಾವು ವ್ಯವಸ್ಥೆ ಮಾಡಿ ಗೋಪಾಲಕೃಷ್ಣ ಅಡಿಗರು ಬಂದಿದ್ದಾರೆ.
ಅಡಿಗರು ಆಗ ಅವರ ಭೂಮಿ ಗೀತೆ ಎಲ್ಲ ಬಂದಿತ್ತಲ್ಲ ಸರ್, ಅದನ್ನೆಲ್ಲ ಅಲ್ಲ.
ಬಂದಿತ್ತು ಬಂದಿತ್ತು, ಭಾಳ ಹೆಸರು ಮಾಡಿ ಆಗಿತ್ತಪ್ಪ ಅವರು.
ಹೌದು,
ಹಾಗೆ ಮತ್ತು ಅನಂತಮೂರ್ತಿಯವರು ಬಂದಿದ್ದಾರೆ.
ಬಂದ
ಆ ಸಂದರ್ಭದಲ್ಲಿ ನಾವು ಖ್ಯಾತನಾಮರಾದ ಸಾಹಿತಿಗಳನ್ನೆಲ್ಲ ಕರೆಸಿದ್ದೇವೆ.
ಸಾಹಿತಿಗಳೆಲ್ಲ.
ಮತ್ತು ನನ್ನ ಗುರುವರ್ಗದಲ್ಲಿ ಇದ್ದವರ ಅದನ್ನೇ ಜಿ ಎಸ್ ಶಿವರುದ್ರಪ್ಪನ ಕರೆಸಿದೆವು ನಾವು.
ಹೌದು,
ಒಟ್ಟಾರೆ ಕಾಲೇಜಿಗೂ ಕೂಡ ನಾವು ಬೆಂಗಳೂರಿಂದ ಆ ಕಡೆಯಿಂದ ಎಲ್ಲ ಸಾಹಿತಿಗಳನ್ನು ಮೈಸೂರಿಂದ ಕರೆಸ್ತಾ ಇದ್ದೇವೆ ಅಲ್ಲಿಗೆ.
ಒಂದು ಕಾಲೇಜಿನ kannada ವಿಭಾಗ ಅಂತ ಹೇಳಿದ್ರೆ ಅದು ಕೂಡ ಒಂದು ನಾಡಿನ ಸಾಹಿತ್ಯದ ಕೇಂದ್ರವಾಗಿ ಅಲ್ಲ ಸರ್?
ಹ್ಞೂ ಹ್ಞೂ ಹೌದು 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 ಹೌದು. ಮತ್ತು ನಾವು ಪಬ್ಲಿಕೇಶನು ಶುರು ಮಾಡಿದೆವು.
ಆ ರೀತಿ
ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ವಿಶ್ರಾಂತ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ವಿಮರ್ಶಕರು ಹಾಗೂ ಸಂಶೋಧಕರಾದ ಡಾಕ್ಟರ್ ತಾಳ್ತಜೆ ವಸಂತಕುಮಾರ್ ಅವರೊಂದಿಗೆ ಡಾಕ್ಟರ್ ಯೋಗೀಶ್ ಕೈರೋಡಿ ಅವರು ನಡೆಸಿಕೊಟ್ಟ ಮಾತುಕತೆಯ ಎರಡನೇ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.